ನಾನ್ ಬಿಗ್ ಬಾಸ್ ಅಲ್ಲಿ ಇದ್ದಿದ್ರೆ ನಿಜ ಅವಳನ್ನ ಜುಟ್ಟಿಡ್ಕೊಂಡು ಆಚೆ ಹಾಕ್ಬಿಡ್ತಿದ್ದೆ ನಾನೇ.
ಅಯ್ಯಯ್ಯಪ್ಪ.
ರಕ್ಷಿತಾ ಏನ ಅವಳ ಹೆಸರು? ಚಿಕ್ಕ ಆ, ಇಲ್ಲ, ಇವ್ರು ಚಿಕ್ಕ ಹುಡ್ಗಿ ಇದಾರ.
ಜಾನ್ವಿ ಜಾನ್ವಿ
ರಕ್ಷಿತಾ ರಕ್ಷಿತಾ.
ಹಾ, ರಕ್ಷಿತಾ ಅವ್ರ ಮೇಲೆ ಅಷ್ಟು ಚಿಕ್ಕ ಹುಡ್ಗಿ ಚಿಕ್ಕ ಹುಡ್ಗಿ ಅವ್ರಿಗೇನು ಮಾತು ಬರಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಅವರು ಅಖಾಡಕ್ಕೆ ಇಳ್ದೇ ಇಳಿತಾರೆ, ಅವ್ರ ಆಟನ ತೋರ್ಸೇ ತೋರಿಸ್ತಾರೆ. ಅಂಡ್ ಗಿಲ್ಲಿನ ಯಾವತ್ತು ಆ ಮಾನಸಿಕವಾಗಿ ಕುಗ್ಗುತ್ತಿದ್ದಾರೆ ಗಿಲ್ಲಿ ಅವರು.
ವಾವ್,
ಸ್ವಲ್ಪ ಅವರು ಎದ್ದು ಎಚ್ಚರಿಕೆ ತಗೊಬೇಕು, ಬರ್ಬೇಕು, ಅವ್ರುನು ಅಖಾಡಕ್ಕೆ ಇಳಿಬೇಕು.
ಬರಬೇಕು.
ಅಂಡ್ ಅಶ್ವಿನಿಗ್ ಟಕ್ಕರ್ ಕೊಡ್ತಿರೋದಂತ ನಮ್ ಗಿಲ್ಲಿ ಅವರು ನಂಗಂತೂ ಸಖತ್ ಇಷ್ಟ ಆಗ್ತೈತೆ. ಅಂಡ್ ನನ್ ಆಗಿದ್ರು ಗಿಲ್ಲಿ ಅವರಿಗೆ.
ಈಗ ನೀವು ಒಂದು ಮಾತು ಹೇಳಿದ್ರಿ, ಏನ್ ಮಾಡ್ತಿದ್ಲು?
ಅಲ್ಲಿ.
ಬೀಗನೆ ತಕೊಂಡು ಹೋಗಿ.
ಯಾರು ರಾತ್ರಿ ಗಿಲ್ಲಿಗೆ ಕಾಕ್ರೋಚ್ ಗಿಲ್ಲಿ ಅಂತ ಹೇಳ್ತಾ ಇದ್ರು.
ಹಾ, ಗಿಲ್ಲಿ ಸಿಲ್ಲಿ.
ಅವ್ರು ಅನ್ಕೊಂಡಿರ್ಬೋದು ನಮ್ ಗಿಲ್ಲಿ ಅವರು ಸಿಲ್ಲಿ ಅಂತ.
ಹಾ,
ಆ ಕಾಕ್ರೋಚ್ ಅವ್ರನ್ನ ಸಿಲ್ಲಿಯಾಗಿ ತೋರ್ಸೋದಿಕ್ಕೆ ಮುಂದಿನ ವಾರ ಅವರು ಅಖಾಡಕ್ಕೆ ಇಳ್ದೇ ಇಳಿತಾರೆ. ಜೈ ಗಿಲ್ಲಿ.
ಸೂಪರ್. ಯಾಕೆ ಅಷ್ಟೊಂದು ಗಿಲ್ಲಿ ಮೇಲೆ ನಿಮ್ಗೆ ಪ್ರೀತಿ?
ಅವರು ಒಬ್ಬ ಕಾಮಿಡಿಯನ್ ಆಗಿ ನಮ್ಮನ್ನ ರಂಜಿಸಿದ್ದಾರೆ, ಮತ್ತೆ ಮನೋರಂಜನೆ ಕೊಟ್ಟಿದ್ದಾರೆ.
ಹ್ಮ್
ಅವರಲ್ಲಿ ಮನೋರಂಜನೆ ಇದಾಗಿ ಕರ್ಸಿರೋದು ಬಿಗ್ ಬಾಸ್ ನ.
ಚಂದ್ರಪ್ರಭಾ ಇದ್ದಾರಲ್ಲ,
ಆ, ಅಂದ್ರೆ ನಂಗೆ ಅವ್ರು ಅಷ್ಟೊಂದ್ ಇಷ್ಟ ಇಲ್ಲ. ಅಂಡ್ ಅವರು ಯಾರನ್ನು ಎನ್ಕರೇಜ್ ಮಾಡ್ತಿಲ್ಲ, ಮಾತಾಡ್ತಿಲ್ಲ.
ಆಗ್ತಾ ಇಲ್ಲ. ಓಲಿ ಅದು ಬಿಟ್ರೆ ಈ ಇವ್ರಿದ್ರಲ್ಲ ಡಾಗ್ ಸತೀಶ್, ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರುನು ಎಲ್ಲೋ ಅವರ ಹೋಗ್ಬಿಟ್ಟಿದ್ದಾರೆ.
ಹಾ
ನೆಕ್ಸ್ಟ್ ವೀಕ್ ಅವರು ಹೋಗ್ಬೋದು, ಇಲ್ಲ ಅಶ್ವಿನಿ ಅವರು ಹೋಗ್ಬೋದು.
ಹ್ಮ್ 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 ಹ್ಮ್
ಆ ಅಶ್ವಿನಿ ಅವರು ಹೋಗ್ ಇರ್ಬೇಕು, ಬಟ್ ಅವರು ಮಿತಿಯಾಗಿರ್ಬೇಕು, ಲಿಮಿಟ್ಸ್ ಅಲ್ಲಿ ಇರ್ಬೇಕು.
ಹ್ಮ್ ಹ್ಮ್
ಬಿಗ್ ಬಾಸ್ ನ ಅವ್ರು ಏನೋ ಅನ್ಕೊ ಬಂದಿದ್ದಾರೆ, ಬಟ್ ಅವ್ರು ಅನ್ಕೊಂಡಿರೋ ತರ ಬಿಗ್ ಬಾಸ್ ಅಲ್ಲ. ಬಿಗ್ ಬಾಸ್ ಇರೋದೇ ಎಲ್ಲ ಮುಖವಾಡನ ಕಳ್ಚಾಕಕ್ಕೆ, ಅವ್ರಿಗೆ ತೋರ್ಸೋದಿಕ್ಕೆ ಅಷ್ಟೇ.
ಬಿಗ್ ಬಾಸ್ ನಿಮ್ಮನ್ನ
ಆ ನಾನು ಅವ್ರನ್ನ ಎಂಟರ್ಟೈನ್
ಈ ಕಡೆ ಈ ಕಡೆ ಇರಪ್ಪ ಇರಪ್ಪ ಇರಪ್ಪ, ಇಲ್ಲಿ ಮಾತಾಡ್ತಿದೀವಲ್ಲ, ಮಾತಾಡಿರಿ. ಈಗ ನಿಮ್ಮನ್ನ ಬಿಗ್ ಬಾಸ್ಗೆ ನೆಕ್ಸ್ಟ್ ಸಾರಿಗೆ ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ಏನ್ ಹೇಳ್ಬೋದಾ?
ನಾವು ನಾನು ಅಶ್ವಿನಿ, ಫಸ್ಟ್ ಆಫ್ ಆಲ್ ಅಶ್ವಿನಿ ಅವ್ರ ತರ ಓವರ್ ಆಗಂತೂ ಆಡಲ್ಲ.
ಮತ್ತೆ
ನನ್ನ ಆಟ ನಾನು ಆಡ್ಕೊಂಡು ಹೋಗ್ತೀನಿ. ಯಾರ್
ಅಲ್ಲ, ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ? ಆಡಕ್ ಬರುತ್ತಾ, ಡ್ಯಾನ್ಸ್ ಮಾಡಕ್ ಬರುತ್ತಾ, ನೆಕ್ಸ್ಟ್ ಬರುತ್ತಾ?
ಡ್ಯಾನ್ಸು ಮಾಡ್ತೀನಿ, ಹಾಡು ಹೇಳ್ತೀನಿ, ಕಾಮಿಡಿಯನ್ನು ಮಾಡ್ತೀನಿ.
ಒಂದ್ ಹಾಡ್ ಆಡ್ತೀರಿ ಯಾವ್ದಾರು ಒಂದೀಗ?
ಹಾ, ಯಾವ್ದಾದ್ರು ಒಂದು
ಏ ಹಣ್ಣಿನ ಅಂಗಡಿ ಇಟ್ಟಿದ್ದೀರಾ ಅಕ್ಕ, ನೀವು ಬಿಗ್ ಬಾಸ್ ನೋಡ್ತೀರಾ?
ಅಂಗಡಿ ಇಟ್ಕೊಂಡಿದ್ದೀವಿ, ಹಣ್ಣಿನ ಅಂಗಡಿ. ಹಾಂ, ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಿದಾರೆ, ಯಾರು ಚೆನ್ನಾಗಿ ಆಡ್ತೀರಿ ನಿಮ್ ಪ್ರಕಾರ?
ಈಗ ಇವಾಗ ಸದ್ಯಕ್ಕೆ ಚೆನ್ನಾಗಿ ಆಡ್ತಾ ಇರೋರು ಅಂದರೆ, ಕಾ ಚೆನ್ನಾಗಿ ಇದು ಮಾಡೋರು ಅಂದರೆ ಗಿಲ್ಲಿನೇ.
ಈಗ ನಿಮ್ ನೋಡಿದಿರಿ, ನೀವು ಡೈಲಿ ನೋಡ್ತೀರಾ?
ಹಾಂ ಹಾಂ ಒಂದೊಂದ್ಸತಿ ಮಿಸ್ ಆಗುತ್ತೆ.
ಡೈಲಿ ಫಿಕ್ಸು. ಓಕೆ, ಈಗ ಇದರಲ್ಲಿ ಒಬ್ರು ಸತೀಶ್ ಅಂತ ಇದ್ರಲ್ಲ, ಡಾಗ್ ಸತೀಶ್ ಅಂತ, ಅವ್ರ ಬಗ್ಗೆ ಹೇಳೋದಾದ್ರೆ?
ಹಾಂ ಹಾಂ ಅವರಾ ಕೋಪ ಜಾಸ್ತಿ ಸರ್ ಅವ್ರಿಗೆ.
ಅವರು ಕೋಪ ಜಾಸ್ತಿನ? ಅಲ್ಲ, ಅವರು ನಿಜವಾಗ್ಲೂ ಸೇಫ್ಟಿಯಾಗಿ ಸ್ನಾನ ಮಾಡ್ಕೊಂಡು ಆರಾಮಾಗಿರ್ತಾರೆ, ಅವ್ರು ಕೋಪ ಅಂತಿರಲ್ಲ.
ಅವ್ರು ಅವತ್ತು ಅವ್ರು ಮಾಡ್ಕೊಂಡಿದ್ದೇನು ಅಂತಂದ್ರೆ, ಒಬ್ರು ಸ್ನಾನ ಮಾಡಕ್ ಹೋದಾಗ ಎಷ್ಟೊತ್ತು ಬೇಕು ಟೈಮು ಬೇಕು.
ಹಾ, ಅರ್ಧ ಗಂಟೆ ಇಪ್ಪತ್ತು ನಿಮಿಷ.
ಹಾ, ಬೇರೆಯವ್ರೊಬ್ರು ಕಾಯ್ತಾವ್ರೆ ಸ್ನಾನ ಮಾಡಕ್ಕೆ ಅಂತಂದಾಗ ಬೇಗ ಅವ್ರ ಕೆಲಸ ಮುಗಿಸ್ಕೊಂಡ್ ಬರ್ಬೇಕು.
ಹಾ,
ಅದನ್ನೇ ಅಷ್ಟೊತ್ತು ಅಲ್ಲಿವರೆಗೂ ಟೈಮ್ ವೇಸ್ಟ್ ಮಾಡೋದು ಅವ್ರ ತಪ್ಪಲ್ವಾ?
ಎಷ್ಟು ಅವರ್ ತಗೊಂಡಿದ್ರಕ್ಕ?
ಅವರು ಮಿನಿಮಮ್ ತುಂಬಾ ಹೊತ್ತು ಟೈಮ್ ತಗೊಂಡಿದ್ರು.
ನೋಡಿದ್ರೆ ಅಶ್ವಿನಿ ಗೆಲ್ಬೇಕು, ಮಹಿಳೆಯರು ಬರ್ಬೇಕು ಅಂತ ನೀವು ನೋಡೋದು ಗಿಲ್ಲಿ.
ಇಲ್ಲಿ ಅಂದ್ರೆ ಅವನು ಕಾಮಿಡಿಯಲ್ಲಿ ಎಲ್ಲರಲ್ಲೂ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾನೆ.
ಫೇಮಸ್ ಆಗಿದ್ದಾನೆ.
ಹಾ.
ಸ್ವಲ್ಪ ಬಡವ ಪಾಪ, ಅವನು ಗೆದ್ದ
ಜನಕ್ ಗಿಲ್ಲಿ ಏನು ಒಳ್ಳೇದ್ ಮಾಡ್ತಾನೆ?
ಅಂದ್ರೆ ನಗುತ್ತಾ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ.
ಹ್ಮ್ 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 ಓಕೆ.
ಹೀಗಾಗಿ ಅವನೇ ಬರಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ.
ಅಕ್ಕ, ಅಣ್ಣ, ಈಗ ನಿಮ್ಮ ಮನೆಯವ್ರು ಹೇಳಿದ್ರು, ನಿಮ್ ನಿಮ್ ಮನೆಯವ್ರು ಹೇಳ್ತಾರೆ ನಮಗೆ ಅಶ್ವಿನಿ ಗೌಡ ಗೆಲ್ಲಿ ಅಂತ.
ಹ್ಮ್
ನಿಮ್ಗೆ ಯಾಕೆ ಅಶ್ವಿನಿ ಗೌಡ ಗೆಲ್ಬಾರ್ದು ಅಂತ?
ಗೆಲ್ಬಾರ್ದು ಅಂತ ಹೇಳ್ತಲ್ಲ, ಗೆಲ್ಬೇಕಿಲ್ಲ ಅಂತಲೇ ಅವರಲ್ಲಿ ಶ್ರೀಮಂತಿಕೆ ಜಾಸ್ತಿ ಸ್ವಲ್ಪ.
ಹಾ ಹಾ ಹಾ.
ಬಡವ ಅವ್ರ ಲೆವೆಲಿಗೆ ಬಡವರು ಬರ್ಬೇಕಲ್ಲ, ಎಲ್ಲ ಅವ್ರ ಎಲ್ಲರೂ ಅವ್ರ ಥರನೇ ಇರ್ಬೇಕಲ್ಲ. ಹಾಂ
ಅಂದ್ರೆ ನೀವು ಶ್ರಮಜೀವಿ,
ಹ್ಞೂ ಸಾಕು.
ಹಾ ಹಾ
ನೀವು ಶ್ರಮ ಪಟ್ಟು ಬಂದವರು, ಅದಕ್ಕೋಸ್ಕರ ಆ ತರ ಯೋಚನೆ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಹ್ಮ್.
ಓಕೆ, ನಿಮ್ ಪ್ರಕಾರ ಗಿಲ್ಲಿ ನಟ ಗೆಲ್ಬೇಕು.
ಹ್ಞೂ
ಓಕೆ, ಈ ವಾರ ಯಾರು ಎಲಿಮಿನೇಷನ್ ಆಗ್ಬೇಕು?
ಅಂದ್ರೆ ಯಾರು ಹೊರಗಡೆ ಹೋಗ್ಬೇಕು?
ಎಳ ಈ ವಾರ ಅವರೇ ಹೋಗ್ಬೇಕು, ಶ್ಯಾಂಪು.
ಶಾಂಪು ಅಲ್ಲೇ ಹೋಗಾಯ್ತು.
ಹೋಗಾಯ್ತಾ?
ಹಾ,
ಓ, ಅದು ನೋಡಿಲ್ಲ ಈ ವಾರ.
ಫುಲ್ ಖುಷಿ ನಿಮ್ಗೆ ಹೋಗಾಯ್ತಾ ಅಂದ್ರೆ.
ಹಾಂ,
ಶಾಂಪು ಹೋಗಾಯ್ತು. ಬೇರೆ
ಬೇರೆ ಯಾರು ಹೋಗ್ಬಾರ್ದು, ಚೆನ್ನಾಗಿ ಆಡ್ತಾರೆ,
ಸರ್ ನಿಮ್ಮ
ಎಲ್ರು ಚೆನ್ನಾಗಿ.
ಚೆನ್ನಾಗಿ ಆಡ್ತಾರೆ.
ಸರ್ ನಿಮ್ಮ ಮನೇಲಿ ಅವ್ರಿಗೆ ಸತೀಶ್ ಅವ್ರಿಗೆ ಶಾಂಪು ಅಂತ ಹೆಸರು ಕೊಟ್ಟಿದ್ದೀರಾ, ಶಾಂಪು ಅಂತಿದ್ದೀರಲ್ಲ.
ಶಾಂಪು ಸತೀಶ್ ಅಂತ, ಡಾಗ್ ಸತೀಶ್ ಅಂತ ಇದ್ರು ಈಗ.
ಹಾಂ, ಸಾಕು ಸಾಕು.
ಸರ್ ಸೂಪರ್ ಆಗಿ ಆಡೋದು.
ಗಿಲ್ಲಿ ಅಲ್ಲ ಸರ್, ಎಲ್ಲೋದ್ರು ಬರೀ ಗಿಲ್ಲಿ ಗಿಲ್ಲಿ ಅಂತಲ್ಲ ಯಾಕೆ ಸರ್?
ಹಳ್ಳಿ ಪ್ರತಿಭೆ ಸರ್ ಅವನು.
ಹಳ್ಳಿ ಪ್ರತಿಭೆ ಅಂತನಾ?
ಹಾಂ, ರೈತರ ಮಗ, ಹಳ್ಳಿ ಪ್ರತಿಭೆ, ಅವನು ಬೆಳೆಸ್ಬೇಕು.
ಹಾ ಹಾ ಹಾ. ರೈತರ ಮಗ. ಹಾ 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 ಹಾ. ಚೆನ್ನಾಗ್ ಆಡಲ್ಲ.
ಚೆನ್ನಾಗಿ ಆಡದೆ ಇರೋದು ಅಂದ್ರೆ ಅದ್ಯಾವುದೋ ಒಂದು ಇದರಿಂದ ಬಂದೈತಲ್ಲ ಹುಡುಗಿ, ರಕ್ಷಿತಾ ಸುದ್ದಿ.
ರಕ್ಷಿತಾ. ಹಾ ಹಾ ಹಾ.
ಹಾಂ, ಆ ಹುಡುಗಿ.
ಅವ್ಡಿ ಚೆನ್ನಾಗ್ ಆಡ್ತಿಲ್ವಾ?
ಹಾಂ,
ಅಶ್ವಿನಿ ಗೌಡ ಈಗ
ಅಶ್ವಿನಿ ಗೌಡ ಅವಾಗ ಅವಾಗ ಕಿರಿಕ್ ಮಾಡ್ತಿರ್ತಾರಲ್ಲ.
ಅವರು ತುಂಬಾ ಕಿರಿಕ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ ಗಿಲ್ಲಿ ಗಿಲ್ಲಿಗೆ.
ಹಾ ಹಾ ಹಾ.
ಅವರು ಈ ವಾರ ಎಲಿಮಿನೇಟ್ ಆಗ್ಬೋದು ಅನ್ಸುತ್ತೆ ಸರ್.
ಓ, ನಿಮ್ ಪ್ರಕಾರ ಈ ವಾರ ಯಾರು ಹೊರಗಡೆ ಹೋಗ್ಬೇಕಂದ್ರೆ ಯಾರು ಹೋಗ್ಬೇಕು?
ಹಾಂ, ನಮ್ಮ ಪ್ರಕಾರ ಅಶ್ವಿನಿ ಗೌಡನೇ ಹೋಗ್ಬೇಕು ಅಂತ ಅನ್ಸುತ್ತೆ ನಮ್ಮ ಇಷ್ಟಕ್ಕೆ.
ಯಾಕೆ ಸರ್ ಅಶ್ವಿನಿ ಗೌಡ ಎಲ್ಲೋದ್ರು ಬೇಜಾರು ಮಾಡ್ಕೊಂಡು ಹೇಳ್ತಿದ್ದೀರಾ?
ಎಲ್ಲೋದ್ರೂ ಅವ್ರದ್ದು ಎಲ್ಲೇ ಹೋದ್ರೂ ಕಿರಿಕೆ ಅಲ್ವಾ ಸರ್ ಅವರು.
ಕಿರಿಕಿ ಅವ್ರದ್ದು, ಅದಕ್ಕೋಸ್ಕರ ಅಂತೀರಾ?
ಹಾಂ, ಅದಕ್ಕೋಸ್ಕರ.
ಈಗ ಗಿಲ್ಲಿನ ನೀವು ಗೆಲ್ಬೇಕು ಗೆಲ್ಬೇಕು ಅಂತ ಇದ್ದೀರಾ, ಆದ್ರೆ ಗಿಲ್ಲಿಗೆ ಅವಾಗ ಅವಾಗ ಸಮಸ್ಯೆ ಆಗ್ತಾ ಇದೆ ಅವರಿಂದನೇ, ಏನ್ ಮಾಡೋದು?
ಹ್ಞೂ ಸರ್. ಈಗ ಬೆಳಿಬೇಕು ಅಂತ ಹೋದವ್ರಿಗೆ ತುಳಿಯೋದು ಜಾಸ್ತಿ ಸರ್ ಅವರು.
ಹಾ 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 ಹಾ.
ಈಗ ಎಲ್ಲೇ ಹೋದ್ರು ತುಳಿಯೋದೇ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ.
ಗಿಲ್ಲಿ ಯಾಕೆ ಅಷ್ಟೊಂದು ಇಷ್ಟ ನಿಮ್ಗೆ? ಬೇರೆ ಯಾರು
ಒಬ್ಬ ಆಮೇಲೆ ಇವ್ರು ಚಂದ್ರಣ್ಣ ಅವ್ರೇನೋ
ಅಕಸ್ಮಾತ್ ಈಗ ಅಕಸ್ಮಾತ್ ಆಟೋದವ್ರ ಕಡೆಯಿಂದ ನಿಮ್ಗೆ ಒಂದು ಅವಕಾಶ ಸಿಕ್ಕಿ ಬಿಗ್ ಬಾಸ್ ಹೋದ್ರೆ ನೀವ್ ಹೆಂಗ್ ಆಟ ಆಡ್ತೀರಿ?
ಹೇಳಕ್ಕಾಗಲ್ಲ, ಆದ್ರೂ ತಕ್ಕನೆ ನಾವು ನಡ್ಕೊಬೇಕಲ್ವಾ.
ಏನ್ ನಡ್ಕತ್ತೆ? ನೀವೇನ್ ಪ್ರತಿಭೆ ಇದೆ ನಿಮ್ಗೆ ಹೋಗೋದಕ್ಕೆ?
ಈಗ ಏನು ಅಲ್ಲಿಗೆ ಹೋದ್ಮೇಲೆ ಏನು ಅಂತ ಗೊತ್ತಾಗುತ್ತೆ.
ಹೌದಾ?
ಹೌದು.
ಆಯ್ತಣ್ಣ, ಆಯ್ತು. ಅಶ್ವಿನಿ ಗೌಡ ಅವ್ರು ಚೆನ್ನಾಗ್ ಆಡ್ತಿಲ್ವಾ?
ಇಲ್ಲ, ಅವ್ರು ಚೆನ್ನಾಗ್ ಮಾತೇ ಆಡ್ತಾರೆ.
ಅವ್ರದ್ ಬರೀ ಮಾತೇ ಆಯ್ತು.
ಬರೀ ಮಾತೆ ಮಾತು ಆಡ್ಬೇಕಲ್ಲ ಅಲ್ಲಿ.
ಹ್ಮ್ ಅಂದ್ರೆ ಸ್ವಲ್ಪ ಜಾಸ್ತಿ ಮಾತಾಡ್ತಾರ ಅವರು.
ಮಾತು
ರಕ್ಷಿತಾ ಇವರು, ರಕ್ಷಿತಾ ಹುಡುಗಿ ನಿಮ್ ತರ
ಅವ್ರ ಮುದ್ ಮುದ್ದಾಗಿ ಮಗು ತರ.
ಮರ್ಗಿ ಚೆನ್ನಾಗ್ ಮಾತಾಡ್ತಾರೆ ತರ.
ಅಲ್ಲ, ಕನ್ನಡನೇ ಸರಿಯಾಗಿ ಬರಲ್ಲ ಅಂತ ಹೇಳ್ತಾರೆ, ನೀವು ನೋಡ್ರೆ ಮುದ್ ಮುದ್ದಾಗಿ ಚೆನ್ನಾಗಿ ಮಾತಾಡ್ತೀರ ಅಂತೀರಲ್ಲ.
ಇನ್ನು ಕಲ್ತ್ಕೊಳ್ಳಿ, ಕರ್ನಾಟಕ ಬಿಗ್ ಬಾಸ್ ಬಂದಿದಾರಂದ್ರೆ ಕಲ್ತ್ಕೊಳ್ಳೇಬೇಕು ಅಲ್ವಾ?
ಆ ಕೊಳ್ಳಿ ಬಿಡಬೇಕು.
ಹಾ ಹಾ ಹಾ. ಈಗ ಇವರು ಒಬ್ಬೊಬ್ರು ಮಾತಾಡಿ ಆಯ್ತು, ಹಿಂಗೆ ಹೇಳ್ತಾರೆ ಆಯ್ತು. ಈಗ ಸತೀಶ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಡಾಗ್ ಸತೀಶ್ ಅವ್ರು ಇದ್ರಲ್ಲ,
ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡಲ್ಲ.
ಯಾಕೆ ಇಷ್ಟಪಡಲ್ಲ? ಏನ್ ಬೇಜಾರಾ?
ಇಲ್ಲ, ಹಂಗೆ.
ಸ್ವಲ್ಪ ನೋಡ್ತೀನಿ ಅಷ್ಟೇ. ಆ, ಗೆಲ್ಬೇಕಾಗಿರೋದು ಗಿಲ್ಲಿ ನಟನ ಗೆಲ್
ಗಿಲ್ಲಿ ಒಬ್ರು ಬಿಟ್ರೆ ಯಾರು ಕಾಣಿಸ್ತಾನೆ ಇಲ್ವಾ? ಕಾವ್ಯ ಅವರು ಇದ್ದಾರೆ.
ರಕ್ಷಿತಾ ಗೆ- ಗಿಲ್ಲಿ ಯಾರ್ದು ಗೆಲ್ಲ.
ರಕ್ಷಿತಾ ಅಥವಾ ಗಿಲ್ಲಿ ಯಾರು ನಿಮ್ ಪ್ರಕಾರ ಯಾರು ಗೆಲ್ಬೇಕು ಪುಟಿ?
ರಕ್ಷಿತಾ.
ರಕ್ಷಿತಾ ಯಾಕೆ ಗೆಲ್ಬೇಕು? ಹುಡುಗಿ ಕನ್ನಡನೇ ಬರಲ್ಲ, ಚೆನ್ನಾಗಿ ಅರ್ಥ ಆಗಲ್ಲ ಅಂತಾರೆ ಎಲ್ರೂ.
ಅಂದ್ರೆ ಅವ್ರು ಕಲಿಬೇಕು ಇನ್ ಮುಂದೆ, ಇಲ್ಲಿಂದ ಗೆದ್ದು ಮುಂದೆ ಅವ್ರ ಫ್ಯೂಚರ್ ಕರ್ನಾಟಕವಾಗಿ ಹೋರಾಡ್ಬೇಕು ಅಂತ.
ಹ್ಮ್ ಹ್ಮ್ ಈಗ ಅಕಸ್ಮಾತು ನೆಕ್ಸ್ಟ್ ಸಾರಿಗೆ ನಿಮಗೆ ಬಿಗ್ ಬಾಸ್ ಅಲ್ಲಿ ನಿಮ್ಮಿಬ್ಬರಲ್ಲಿ ಯಾರಿಗಾರ ಒಬ್ರು ಚಾನ್ಸ್ ಸಿಕ್ಬಿಟ್ರೆ ಯಾರು ಹೋಗಕ್ಕೆ ಇಷ್ಟಪಡ್ತೀರಾ?
ಓ, ನಾನು.
ಅನ್ಯ.
ನಿನ್ನ ಹೆಸರೇನಪ್ಪ?
ಭವಾನಿ.
ವಾ, ಸೂಪರ್ ಹೆಸರುಗಳು. ಮಾನ್ಯ ಭವಾನಿ ನಮ್ಗೆ ಸಿಕ್ಕಿದ್ದಾರೆ. ನೀವಿಬ್ರು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ? ಒಬ್ರು ಯಾರು ಇಬ್ರು ಗಿಲ್ಲಿ ಅಂತಾರೆ. ಗಿಲ್ಲಿ ಅಂದ್ರೆ ಅಷ್ಟೊಂದು ಇಷ್ಟನಾ?
ಹಾ, ಹೌದು.
ಗಿಲ್ಲಿ ಗಿಲ್ಲಿ ಯಾಕೆ ಅಷ್ಟೊಂದು ಚೆನ್ನಾಗಿ ಆಡ್ತಾರೆ? ಯಾಕೆ
ಅವರು ಕಾಮಿಡಿ ಮಾಡ್ಕೊಂಡೆಲ್ಲ ನಗ್ಸ್ಕೊಂಡೆಲ್ಲ ಮಾತಾಡ್ತಾರೆ ಅದಕ್ಕೆ.
ಯಾರು ಚೆನ್ನಾಗಿ ಆಡ್ತಾ ಇಲ್ಲ?
ಚೆನ್ನಾಗ್ ಆಡ್ತಿಲ್ಲ ಸ್ಪಂದನ.
ಚೆನ್ನಾಗಿ ಆಡದೇ ಇರೋರು ಏನ್ ಚೆನ್ನಾಗಿ ಆಡ್ತಿಲ್ವಾ?
ಹಾ.
ಬೇರೆ
ಹಾ, ಇಲ್ಲ, ಬೇರೆಯವರೆಲ್ಲ ಆಡ್ತಿದ್ದಾರೆ.
ರಕ್ಷಿತಾ, ಅಶ್ವಿನಿ ಗೌಡ ಅವರು ಅವರೆಲ್ಲರೂ ಚೆನ್ನಾಗಿ ಆಡ್ತಿಲ್ಲ.
ರಕ್ಷಿತಾ ಅಶ್ವಿನಿ ಗೌಡ ಅದು ಜಗಳ ಸೂಪರ್ ಆಗಿದೆ ಮಾತ್ರ ನೋಡಕ್ಕೆ.
ಓ, ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ ಅವ್ರದ್ದು ಜಗಳ ಇವರು ಸೂಪರ್ ಆಗಿದೆಯಂತೆ. ಬಿಗ್ ಬಾಸ್ ದಯವಿಟ್ಟು ಇನ್ನೂ ಜಗಳ ಇನ್ಕ್ರೀಸ್ ಮಾಡಿ. ಏನ್ ಇಷ್ಟ ಆಯ್ತು? ಎಲ್ಲರೂ ಬೈತಿದ್ದಾರೆ, ಜಗಳ ಆಡ್ತಿದ್ದಾರೆ, ಚಿಕ್ಕ ಹುಡುಗಿ ಮೇಲೆ ಪ್ರಹಾರ ಮಾಡ್ತಾರೆ ಅಂದ್ರೆ ನಿಮ್ಗೆ ಕಾಮಿಡಿ ಅನಿಸ್ತಾ ಇದೆಯಾ?
ಇಲ್ಲ, ಬಟ್ ಅವ್ರ ಅದ್ರ ಬಗ್ಗೆ ವಾಶ್ರೂಮ್ ಅಲ್ಲಿ ಹೋಗಿ ಇದು ಇವಾಗ ನಾನು Youtube channel ಎಲ್ಲ ಮಾಡ್ತಿದ್ದೀನಿ ಅಂತ ಮಾತಾಡ್ತಾರಲ್ಲ, ಅದರಿಂದ ಕಮ್ಮಿ ಆಗಿದೆ.
ಅದೇನ್ ಕಮ್ಮಿ ಆಗಿದೆ. ನಿಮ್ಗೆ ಏನ್ ಅನ್ಸುತ್ತೆ ಪುಟಿ?
ನಂಗೆ ಬಿಗ್ ಬಾಸ್ ಅಲ್ಲಿ ಚೆನ್ನಾಗ್ ಆಡೋದಂದ್ರೆ ಗಿಲ್ಲಿ, ಆಡ್ದಿರೋದು ಅಂದ್ರೆ ಮಂಗಳೂರು ಹುಡುಗಿ. ಅವಳೇನು ಆಡಲ್ಲ, ಬರೀ ಮಾತಾಡೋದ್ರಲ್ಲೇ ಫೇಮಸ್ ಆಗ್ತಾಳೆ, ಬರೀ ಮಾತಾಡೋದ್ರಲ್ಲೇ ಫೇಮಸ್ ಆಗ್ತಾಳೆ.
ಹಾ, ರಕ್ಷಿತಾ ರಕ್ಷಿತಾ ಬರೀ ಮಾತಾಡ್ಕೊಂಡೇ ಫೇಮಸ್ ಆಗ್ತಾಳೆ, ಆಟ ಆಡಲ್ಲ ಅಂತ.
ಹಾ, ಆಟ ಆಡಲ್ಲ.
ಗಿಲ್ಲಿ ಅವರು ಚೆನ್ನಾಗ್ ಆಡ್ತಾರೆ ಅಂತ.
ಹಾ,
ಇನ್ನೂ ತುಂಬಾ ಜನ ಇದ್ದಾರಲ್ಲ, ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಪ್ರಭಾ ಅವರೆಲ್ಲರೂ ಇದ್ದಾರಲ್ಲ.
ಆ, ನಮ್ ಪ್ರಕಾರ ನಮ್ಗೆ ಗಿಲ್ಲಿ.
ಏಯ್ ಆಡದ್ರೆ ಆಯ್ತಾ? ನಿಮ್ ಪ್ರಕಾರ ಯಾರು ಗೆಲ್ಬೇಕು ಈ ಸರಿ ಬಿಗ್ ಬಾಸ್ನ?
ಈ ಸತಿ ಗಿಲ್ಲಿನೇ ಗೆಲ್ಬೇಕು, ಯಾಕಂದ್ರೆ ಅವರು ಎಲ್ಲ ಕಡೆ ಫೇಮಸ್ ಆಗಿದ್ದಾರೆ.
ಹಾ,
ಹೋದ್ಸಲಿ ಹನುಮಂತ ಗೆದ್ದಂಗೆ ಈ ಸತಿನೂ ಅವರೇ ಗೆಲ್ಬೇಕು.
ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಗಿಲ್ಲಿನ.
ಯಾಕೆ ಗಿಲ್ಲಿ ಗಿಲ್ಲಿ ಅಂತ ಇಡೀ ಕರ್ನಾಟಕದವರೆಲ್ಲ ಹೇಳ್ತಾರಲ್ಲ?
ಅವ್ರು ತುಂಬಾ ಫೇಮಸ್, ಎಲ್ಲ ಕಾಮಿಡಿ ಪೀಸ್ ಮಾಡ್ಕೊಂಡು ಅವ್ರ.
ಅಲ್ಲ, ಈಗ ರಕ್ಷಿತಾಗೆ ಟಾರ್ಚರ್ ಕೊಟ್ರಲ್ಲ ಅಶ್ವಿನಿ ಗೌಡ, ಅದ್ರ ಬಗ್ಗೆ ಕೇಳಿ.
ಅಕಸ್ಮಾತ್ ಗಿಲ್ಲಿ ಗೆಲ್ದೇನೆ ಬೇರೆ ಯಾರು ಗೆಲ್ಬೇಕು? ಹಾ, ಈಗ ಅದೇನು ಹೇಳ್ತಾ ಇದ್ರಲ್ಲ ಅಶ್ವಿನಿ ಮೇಡಮ್ಗೂ ಅವ್ರಿಗೂ ಅದು ಕಾಮಿಡಿ ಅಂತಿರಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ
ಆ ಅಶ್ವಿನಿ ಗೌಡ ಬೇಕು ಬೇಕು ಅಂತಾನೆ ಅವ್ರನ್ನ ಕೆಡ್ಕೊಂಡು ಹೋಗ್ತಾರೆ, ಆ, ಇದು ಗಿಲ್ಲಿ ಅವ್ರನ್ನ.
ಯಾರನ್ನ? ಹಾ,
ಅದ್ರಿಂದಾಗಿ ಅವ್ರು ಫೇಮಸ್, ಗಿಲ್ಲಿನ ಟಾರ್ಚರ್ ಮಾಡಿದ್ರೆ ಅಶ್ವಿನಿ ಗೌಡ ಫೇಮಸ್ ಆಗ್ತಾರೆ ಅನ್ಬಿಟ್ಟು ಅವರು ಅವ್ರಿಗೆ ಟಾರ್ಚರ್.
ಕಂಡಮ್ ಹಂಗಾಗ್ತಾ ಇದೆಯಾ ಅದು?
ಹಾ ಹಾ
ಹಂಗಾಗ್ತಾ ಇದೆಯಾ? ಫೇಮಸ್ ಅವ್ರು ಆಗ್ತಾ ಇದಾರ ಅಂದ್ರೆ ಇವರು ಮೇಡಮು ಫೇಮಸ್ ಹಾಕೋಸ್ಕರ ಗಿಲ್ಲಿ ಅವರು ಟಾರ್ಚರ್ ಮಾಡ್ತಿದ್ದಾರೆ. ನಿಮ್ಗೂ ಹಂಗೆ ಅನ್ಸುತ್ತಾ? ಈ ಬೇ ಬೇ ಈಗ ಗಿಲ್ಲಿ ಅವರು ತಪ್ಪು ಮಾಡ್ತಿದಾರೆ, ತಪ್ಪು ಮಾಡ್ತಾ ಇಲ್ವಾ?
ಇಲ್ಲ, ಅವನ ಪ್ರಕಾರ ಕರೆಕ್ಟ್ ಆಗಿ.
ಹ್ಮ್ ಮತ್ತೆ ಗಿಲ್ಲಿ ಅವ್ರದ್ದು ಯಾರು ರಚಿ
ಅವ್ರವ್ರೆ ತಕ್ಕೋತಾ ಇರೋದು. ಈಗ ಒಬ್ರು ವಾಯ್ಸ್ ಜಾಸ್ತಿ ಇದ್ರೆ ಅವರಿಗೆ ಲೈಕ್ಸ್ ಕಮೆಂಟ್ ಜಾಸ್ತಿ ಬರುತ್ತಲ್ಲ, ಆ ತರ ವೋಟಿಂಗ್ ಪ್ರಕಾರ ಜಾಸ್ತಿ ಬರುತ್ತೆ ಅನ್ನೋ ಲೆಕ್ಕದಲ್ಲಿ ಅವರು.
ಅಂದ್ರೆ ಅವರು ಸ್ಟಾರ್ಟಿಂಗ್ ಮಾಡಿದ್ರೆ ನಮ್ಮ ಫೇಮಸ್ ಆಗ್ತದೆ ಅಂತ ಅನ್ಕೊಂಡಿರ್ತಾರೆ. ಹೆಂಗಿರ್ಬೇಕು?
ಬಿಗ್ ಬಾಸ್ ಅಲ್ಲಿ ಡೀಸೆಂಟ್ ಆಗಿರ್ಬೇಕು, ಮತ್ತೆ ಆಡ್ಬೇಕಾದ್ರೆ ಆಡ್ಬೇಕು, ಎಲ್ಲರ ಜೊತೆಗೂ ಇರ್ಬೇಕು.
ಹಾ
ಬಟ್ ಇವ್ರು ಇವ್ರದೇ ಒಂದ್ ಗುಂಪು ಮಾಡ್ಕೋತಾರೆ, ಇವ್ರಿಗೆ ಇವ್ರಿಗೆ ಏನೇನೋ ಜಗಳ ತಗೊಂಡ್ ಅದೇ ದೊಡ್ಡ ವಿಷಯ ಮಾಡ್ತಾರೆ, ಆ ತರ.
ಹಾ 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 ಈಗ ನಿಮ್ ಪ್ರಕಾರ ನಿನ್ಗೆ ಬಿಗ್ ಬಾಸ್ಗೆ ಅವಕಾಶ ಸಿಕ್ತು ಅಂತಂದ್ರೆ ನೀನು ಹೋಗಕ್ ಇಷ್ಟಪಡ್ತೀಯಾ?
ಹಾ, ಇಷ್ಟಪಡ್ತೀನಿ.
ಈಗ ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ?
ಏಯ್ಟ್.
ಇಬ್ರು ಎಂಟನೇ ಕ್ಲಾಸು. ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ರೆ ಏನಾರು ಒಂದು ಟ್ಯಾಲೆಂಟ್ ಇರ್ಬೇಕು. ನಿನ್ಗೆ ಏನ್ ಟ್ಯಾಲೆಂಟ್ ಇದೆ ಪುಟಿ?
ಹಾ, ಅಂದ್ರೆ ಬೇರೆಯವ್ರು ನೋಡ್ ಕಂಡಿಡಿಬೇಕು, ನಾವಾಗ ನಾವೇ ಹೇಳಿದ್ರೆ ಯಾರು ನಂಬಲ್ಲ.
ನಿಜವಾಗ್ಲೂ ಮಕ್ಕಳದಂಗೆ ಹೇಳ್ದೆ. ಈಗ ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ರೆ ಒಂದು ಹಾಡು ಆಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಕಾಮಿಡಿ ಮಾಡ್ಬೇಕು. ನಿನ್ಗೆ ಏನ್ ಬರುತ್ತೆ?
ನನಗೆ ಕಾಮಿಡಿ ಜಾಸ್ತಿ ಮಾಡ್ತೀನಿ. ಗ್ರೂಪ್ ಅದು.
ಒಂದ್ ಕಾಮಿಡಿ ಮಾಡುವ ನೋಡುವ, ಹೆಂಗ್ ಮಾಡ್ತೀಯ? ಓ, ಇದೇ ಸಖತ್ ಕಾಮಿಡಿ ಆಗದ. ಚೆನ್ನಾಗ್
ಜನ್ಮ ನಿನ್ನನ್ನೇ, ನೀನೇ ನಾನಂತೆ ನಾನಂತೆ ನಾನೇ ನೀನಂತೆ ನೀನಂತೆ ಜೀವ ಒಂದೇ ಹೃದಯ ಎರಡು, ನಮ್ಮ ನಡುವೆ ಬರಲಿ ಊರು ಉರಿಸು ಬರಲಿ ಹಾಗೆ ಇರಲಿ.
ಆ ಇದಕ್ಕಿದ್ದಂಗೆ ಬಿಗ್ ಬಾಸ್ ಒಂದು ಜನಪದ ಗೀತೆ ಆಡಿ ಅಂತಾರೆ, ಒಂದ್ ಯಾವ್ದಾರ ಜನಪದ ಗೀತೆ ಆಡಿ.
ಜನಪದ
ಚೆಲ್ಲಿದರು ಮಲ್ಲಿಗೆ ತಗೊಳ್ಳಿ.
ಬರಲ್ಲ.
ಯಾರು ಗೆಲ್ಲಬೇಕು, ಯಾರು ಚೆನ್ನಾಗ್ ಆಡ್ತಾ ಇದ್ದಾರೆ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿನ್ ಬಿಟ್ಟು
ಗಿಲ್ಲಿನ್ ಬಿಟ್ಟು
ಸ್ಪಂದನ.
ಸ್ಪಂದನ ಚೆನ್ನಾಗ್ ಆಡ್ತಾ ಇದ್ದಾರೆ. ಈಗ ರಕ್ಷಿತಾಗೆ ಮತ್ತೆ ಗಿಲ್ಲಿಗೆ ಇಬ್ರಿಗೂನು ನಿನ್ನೆ ರಾತ್ರಿ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಇವರೆಲ್ಲ ಒಂದು ಟೀಮ್ ಮಾಡ್ಕೊಂಡು ಪಾಪ ತುಂಬಾ ಹಿಂಸೆ ಕೊಟ್ರು. ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅನ್ಸುತ್ತೆ ಆ ಥರ.
ಈಗ ಒಂದು
ಆತರ ಮಾಡ್ಬಿಡ್ತೀವಿ.
ಓಕೆ, ನಿಮ್ಗೆ
ಏನಾಗಿದೆ ಅಂತ ತಿಳ್ಕೊಂಡು ಅವ್ರದ್ದೇ ತಪ್ಪಿದೆ ಅಂತ ನೋಡಿ ಮಾತಾಡಬೇಕಾಗಿತ್ತು. ಸುಮ್ಮನೆ ಯಾರೋ ಒಬ್ರು ಸಿಕ್ಕಿದ್ರು ಅಂತ ಬೇಜವಾಬ್ದಾರಿಯಿಂದ ಏನೇನೋ ಮಾತಾಡೋದು ಸರಿಯಲ್ಲ ಅಂತ ಅನ್ಸುತ್ತೆ.
ಓಕೆ, ಈಗ ನಿನ್ನೆ ರಾ ನಿನ್ನೆ ಏನು ಪ್ರೆಸ್ ಕಾನ್ಫರೆನ್ಸ್ ಆಯ್ತು ಗೊತ್ತಾ? ಅದರಲ್ಲಿ ಗಿಲ್ಲಿಗೆ ಗಿಲ್ಲಿ ನೀನೊಬ್ಬ ಸಿಲ್ಲಿ ಅಂತಂದ್ರು ಕಾಕ್ರೋಚ್ ಸುಧಿ ಅವರು, ಗೊತ್ತಾ ನಿಮ್ಗೆ? ಅದ್ರ ಬಗ್ಗೆ ಏನು ಅಭಿಪ್ರಾಯ ನಿಮ್ದು?
ಅವರು ಅವ್ರಿಗೆ ಇವ್ರ ಪರ್ಸನಾಲಿಟಿ ಏನು ಅಂತ ಗೊತ್ತಿರಲ್ಲ, ಅವ್ರಿಗೆ ಏನು ಗೊತ್ತಿರಲ್ಲ. ಆ ಥರ ಒಬ್ರನ್ನ ಅವ್ರ ಪ್ರಕಾರ ಹೇಗೆ ಆಡ್ತಿದ್ದಾರೆ ಅವ್ರು ಅದೇ ಥರ ಆಡ್ತಿದ್ದಾರೆ, ಇವ್ರ ಪ್ರಕಾರ ಹೇಗೆ ಆಡ್ತಿದ್ದಾರೆ ಅದೇ ಥರ ಆಡ್ತಿದ್ದಾರೆ. ಅವ್ರವ್ರ ವ್ಯಕ್ತಿತ್ವನ ಹೇಗೆ ಆಡ್ತಿದ್ದಾರೆ. ಸೊ ಅವ್ರು ಬೇರೆಯವ್ರ ಬಗ್ಗೆ ಆ ಥರ ಮಾತಾಡೋದು ಸರಿ ಅಲ್ಲ. ನಮ್ಗಾದ್ರೆ.
ಓಕೆ, ಈಗ ಗಿಲ್ಲಿ ಮತ್ತೆ ಕಾವ್ಯ ಜಂಟಿ ಜೋಡಿ ಆಗಿದ್ದಾಗ ಮಸ್ತ್ ಕಪ್ಪಲ್ ತರ ಕಾಣಿಸೋರು, ಕ್ಯೂಟ್ ಕ್ಯೂಟ್ ಆಗಿ ಜಗಳ ಆಡೋರು, ಇನ್ನೊಂದು ಮತ್ತೊಂದು. ಸೊ ನಿಮ್ಗೆ ಏನ್ ಅನ್ಸುತ್ತೆ?
ನಮಗೂ ಕಪಲ್ಸೇ, ಕಪಲ್ಸ್ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಅವ್ರು ಮೊದಲಿಂದಾನೇ ಫ್ರೆಂಡ್ ಆಗಿರೋದ್ರಿಂದ ಅವರು ಅಲ್ಲಿ ಅವ್ರ ಜೊತೆ ಕಂಫರ್ಟೇಬಲ್ ಆಗಿದ್ರು ಅಂತ ಅನ್ಸುತ್ತೆ. ಸೊ ಅದಕ್ಕೇನೆ ಕಂಫರ್ಟ್ ಝೋನಲ್ಲಿ ಆಡ್ತಿದ್ರು ಅಂತ ಅನ್ಸುತ್ತೆ.
ಕಂಫರ್ಟ್ ಝೋನ್ ಅಲ್ಲಿ ಆಡ್ತಾ ಇದ್ದಾರೆ. ಓಕೆ, ಇನ್ನು ಮಲ್ಲಮ್ಮ, ಉತ್ತರ ಕರ್ನಾಟಕ ಮಲ್ಲಮ್ಮ ಬಂದಿದ್ದಾರಲ್ಲ, ಏನ್ ಅನ್ಸುತ್ತೆ?
ಆ, ಈ ಥರ ಹಳ್ಳಿಯವ್ರು ಇರೋರಿಗೆಲ್ಲ ಆಪರ್ಚುನಿಟಿ ಕೊಡ್ತಾ ಇರೋದು ಮತ್ತು ಅವ್ರು ಆಡ್ತಿರೋ ರೀತಿ ಸರಿ ಇದೆ. ಅವ್ರ ಥರ ಪರ್ಸ್ನಾಲಿಟಿ ಯಾರು ಇರಲ್ಲ, ಬಟ್ ಆಡ್ತಾ ಇದ್ದಾರೆ, ಓಕೆ ಅಂತ ಅನ್ಸುತ್ತೆ.
ಬರ್ಬಾರ್ದಿತ್ತು ಅವ್ರಿಗೆ ಆಟ.
ಓಕೆ, ಅಂತ ಇದ್ದಾರಲ್ಲ ಅವ್ರ ಬಗ್ಗೆ.
ಕಾಣಿಸ್ಕೊಂಡು ಅಶ್ವಿನಿ ಕೊಂಡು ವಿಚಾರಕ್ಕೆಲ್ಲ ಮುಗಿಸ್ಕೊಂಡು ಹೋಗ್ತಾರೆ.
ಹ್ಮ್
ಮತ್ತೆ ಅವ್ರದ್ದು ಅಲ್ಲಿ ಸ್ಟ್ಯಾಂಡ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಬೇರೆ ವಿಚಾರದಲ್ಲೆಲ್ಲ ಮಾತಾಡಿ ಚಿಕ್ಕ ವಿಷಯನ ದೊಡ್ಡ ವಿಷಯ ಮಾಡಕ್ ಹೋಗ್ತಾರೆ. ಅದಕ್ಕಾಗಿ ಅವ್ರು ಹೋಗ್ಬೇಕು.
ಓಕೆ, ನಿಮ್ ಪ್ರಕಾರ ಯಾಕೆ?
ಅಶ್ವಿನಿನೇ ಹೋಗ್ಬೇಕು. ಮತ್ತೆ ಇಲ್ದಿರೋದೆಲ್ಲ ಸೇರ್ಸ್ಕೊಂಡು ಹೇಳ್ತಾರೆ, ಜಗಳ ಆಡ್ತಾರೆ ಜಾಸ್ತಿ ಗಿಲ್ಲಿ ಮೇಲೆ.
ಗಿಲ್ಲಿ ಮೇಲೆ ಜಗಳ ಆಡ್ತಾರೆ ಅಂತ ಅಶ್ವಿನಿ ಅವರು. ಓಕೆ, ಇನ್ನು ಅಶ್ವಿನ ಹೊರತು ಅಶ್ವಿನಿನ ಹೊರತುಪಡಿಸಿದ್ರೆ ಬೇರೆ ಇನ್ ಯಾರು ಅಂದ್ರೆ ಗಿಲ್ಲಿ ಮೇಲೆ ಯಾವಾಗ್ಲೂ ಅಪೋಸ್ ಮಾಡ್ತಾ ಇರ್ತಾರೆ?
ಜಾನ್ವಿ.
ಕಾಕ್ರೋಚ್ ಸುಧಿ ಅವರು ಮಾಡ್ತಾ ಇದ್ದಾರಲ್ಲ ತುಂಬಾ.
ಬಟ್ ಜಾನ್ವಿ ಅವರು ಕಂಟೆಂಟ್ಗೋಸ್ಕರ ಆ ಥರ ಮಾಡ್ತಾ ಇರೋದು ನನಗೇನು ಇಷ್ಟ ಆಗ್ತಾ ಇಲ್ಲ. ಅದಕ್ಕಾಗಿ ಜಾನ್ವಿ.
ಕಾಕ್ರೋಚ್ ಸೇರ್ಸ್ಕೊಂಡು ಹೇಳ್ತಾರೆ, ಇಲ್ದಿರೋದೆಲ್ಲ ನಿಜ.
ಅಭಿಷೇಕ್ ಆ್ಯಂಡ್ ಮಂಜುಳಾ ಮಂಜುಳಾ ಅಭಿಷೇಕ್ ಇಷ್ಟು ಜನ ಬೇಕು.
ಹ್ಮ್ ಹಾ ಇನ್ಕ್ಲೂಡೆಡ್ ಗಿಲ್ಲಿ ಸೇರಿಸ್ಕೊಂಡು ಫೈವ್ ಮೆಂಬರ್ಸ್ ನಿಮ್ ಪ್ರಕಾರ?
ಹಾಂ, ಫೈನ್.
ಸ್ಪಂದನ, ಆ, ಗಿಲ್ಲಿ, ಕಾಕ್ರೋಚ್, ಆ, ಅಭಿಷೇಕ್.
ಹ್ಮ್ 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 ಅಭಿಷೇಕ್. ಮತ್ತಿನ್ನೊಬ್ರು?
ಮಲ್ಲಮ್ಮ ಬರ್ಬೋದು, ಬಡರಲ್ವಾ, ಗೆಲ್ಲಿಸ್ತಾರೆ ಅಂತ ಅಷ್ಟೇ.
ಓಕೆ, ಖಂಡಿತವಾಗಿ ನಿಮ್ಮನ್ನ ಬಿಗ್ ಬಾಸ್ ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ನಿಮ್ಗೆ ಹೋಗೋದಕ್ಕೆ ಇಷ್ಟ ಇದೆಯಾ? ಏನ್ ಏನ್ ನಿಮ್ ಟ್ಯಾಲೆಂಟ್ ಏನಿದೆ?
ಅಂದ್ರೆ ಗೇಮ್ ಅಲ್ಲಿ ಟ್ರೈ ಮಾಡ್ತಾರೆ.
ಅದನ್ನ ಬಿಟ್ಟು ಹಾಡು ಹೇಳೋದಕ್ಕೆ ಬರುತ್ತಾ? ಡ್ಯಾನ್ಸ್ ಏನು ಬರಲ್ಲ, ಹಾಡು ಹೇಳೋದಕ್ಕೂ ಬರಲ್ಲ, ಡ್ಯಾನ್ಸ್ ಮಾಡೋದಕ್ಕೂ ಬರಲ್ಲ, ನಿಮ್ಗೂ ಹಾಡು ಹೇಳಕ್ ಬರಲ್ಲ, ನಿಮ್ಗೆ ಡ್ಯಾನ್ಸು ಬರಲ್ಲ.
ಬೇಜಾರಾಗುತ್ತೆ.
ಓಕೆ, ಅದನ್ನ ಬಿಟ್ಟು ಕಾವ್ಯ ಏನು ಕಾವ್ಯ ಗಿಲ್ಲಿ ನಟ ಬಿಟ್ಟು ಬೇರೆ ಯಾರು ಇಷ್ಟ ನಿಮ್ಗೆ? ಯಾರು?
ಮಲ್ಲಮ್ಮ.
ಚೆನ್ನಾಗ್ ಆಡ್ತಾರೆ? ಮಲ್ಲಮ್ಮ. ಯಾರು ಚೆನ್ನಾಗ್ ಆಡ್ತಾ ಇದ್ರು ತುಂಬಾ?
ಮಲ್ಲಮ್ಮ ಮತ್ತೆ ಗಿಲ್ಲಿ.
ಗಿಲ್ಲಿ, ಮಲ್ಲಮ್ಮ. ಓಕೆ, ಈಗ ರಕ್ಷಿತಾ ಶೆಟ್ಟಿಗೆ ಮತ್ತೆ ಗಿಲ್ಲಿಗೆ ಇಬ್ರಿಗೂ ರಾತ್ರಿ ಹಾಕೊಂಡು ಯಾರು ಅಶ್ವಿನಿ ಗೌಡ ಅವರೆಲ್ಲ ಹಾಕೊಂಡು ಸರಿಯಾಗಿ ಬೈದ್ಬಿಟ್ರಲ್ಲ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅವರಿಗೆ ಮನುಷ್ಯತ್ವ ಇಲ್ಲ ಅನ್ಸುತ್ತೆ.
ಮನುಷ್ಯತ್ವನೇ ಇಲ್ಲ ಅನ್ಸುತ್ತೆ.
ಹಾ,
ಓಕೆ, ಯಾಕೆ ಮನುಷ್ಯತ್ವ ಇಲ್ಲ ಅನ್ಸುತ್ತೆ?
ಅಂದ್ರೆ ಅವ್ರಿಗೂ ಕರುಣೆ ಅನ್ನೋದು ಇರ್ಬೇಕಲ್ವಾ ಅದಕ್ಕೆ.
ಕರುಣೆ ಅನ್ನೋದಿರ್ಬೇಕು, ಕರುಣೆ ಅನ್ನೋದಿಲ್ಲ. ಈಗ ಗಿಲ್ಲಿಗೆ ಯಾರು ಕಾಕ್ರೋಚ್ ಸುಧಿ ಅವರು ನೀನೊಬ್ಬ ಸಿಲ್ಲಿ ಅಂತ ಅಂದ್ರು, ಗೊತ್ತಾ ಅದು?
ಹಾ, ಅದ್ ನೋಡಿಲ್ಲ.
ಓಕೆ, ಅದೇ ಅಲ್ಲ, ನಿನ್ನೆ ಪತ್ರಿಕೆ ನಿನ್ನೆ ನೋಡಿದ್ರ ಬಿಗ್ ಬಾಸ್?
ನಿನ್ನೆ ನೋಡಿಲ್ಲ.
ನಿನ್ನೆ ನೋಡಿಲ್ಲ. ಓಕೆ, ಈಗ ಡಾಗ್ ಸತೀಶ್ ಅವರು ಹೊರಗಡೆ ಹೋದ್ರು, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅವ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ನನಗೆ.
ಡಾಗ್ ಸತೀಶ್ ಅಂತ ಇದ್ರಲ್ಲಮ್ಮ, ಹೊರಗಡೆ ಹೋದ್ರಲ್ಲ, ಎಲಿಮಿನೇಷನ್ ಏನು?
ಹಾ, ಅವ್ರ ಬಗ್ಗೆ ಎಲ್ಲ ಏನು ಅನ್ಸಲ್ಲ, ಸ್ವಲ್ಪ ಬೇಜಾರು.
ಓಕೆ, ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಕಾವ್ಯ.
ಕಾವ್ಯ. ಓಕೆ, ಈ ವಾರ ಎಲಿಮಿನೇಷನ್ ಆದ್ರೆ ಯಾರು ಆಗ್ಬೇಕು?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ ಇಲ್ಲ ಅಂದ್ರೆ ಗಿಲ್ಲಿನ ಯಾ- ಯಾರು ನೆನ್ಸೋದೇ ಇಲ್ಲ, ಯಾರು ನೋಡ್ತಲೇ ಇಲ್ಲ ಅಂತ ಹೇಳ್ತಾರೆ. ಹೀಗೆ
ಹಾಗೇನಿಲ್ಲ, ಅವರು ಫಸ್ಟಿಂದನೂ ಕಾಮಿಡಿ ಮಾಡ್ಕೊಂಡೇ ಬಂದಿದ್ದಾರೆ.
ಹಾ,
ಇವಾಗ್ಲೂ ಕಾಮಿಡಿ ಮಾಡಿ ಫೇಮಸ್ ಆಗ್ಬೋದು ಅವರು.
ಓಕೆ, ಮೊದ್ಲಿಂದ ಕಾಮಿಡಿ ಮಾಡ್ಕೊಂಡ್ ಬಂದಿದ್ದಾರೆ, ಏನ್ ಅಶ್ವಿನಿಯಿಂದ ಏನ್ ಬಂದಿಲ್ಲ.
ಹಾ ಹಾ ಹೌದು.
ಓಕೆ, ಈಗ ಎಲ್ಲರೂ ಆತರ ಹೇಳ್ತಾ ಇದಾರಲ್ಲ, ಅಶ್ವಿನಿ ಗೌಡ ಅವರು ಸೂಪರ್ ಆಗಿ ಆಡ್ತಾರೆ, ಅಶ್ವಿನಿ ಗೌಡ ಅವರಿಂದಾನೇ ಗಿಲ್ಲಿ ಫೇಮಸ್ ಆಗ್ತಾ ಇರೋದು ಬಿಗ್ ಬಾಸ್ ನಲ್ಲಿ.
ಹಾಗೇನಿಲ್ಲ, ಗಿಲ್ಲಿಯಿಂದ ಅಶ್ವಿನಿ ಗೌಡ ಅವ್ರು ಫೇಮಸ್ ಆಗ್ತಿರೋದು.
ನಿಂಗಮ್ಮ, ನಿಂಗೇನ್ ಅನ್ಸುತ್ತೆ? ಹಾ,
ಏನಿಲ್ಲ. ನನ್ ಫೋನ್
ಓಕೆ, ಈಗ ಆ, ನಿಮ್ಗೆ ಈಗ ಅಕಸ್ಮಾತ್ ನೀವೇ ನಿಮ್ಗೆ ಬಿಗ್ ಬಾಸ್ ಹೋಗಕ್ ಇಷ್ಟ ಆಯ್ತಾ? ಹಾ? ಏನ್ ನಿಮ್ ಟ್ಯಾಲೆಂಟ್ ಏನೈತೆ? ಬಿಗ್ ಬಾಸ್ಗೆ ಕರ್ಕೋಬೇಕು ಅಂದ್ರೆ ಟ್ಯಾಲೆಂಟ್ ನೋಡ್ತಾರೆ ಅಲ್ವಾ? ನಿಮ್ ಟ್ಯಾಲೆಂಟ್ ಏನಿದೆ?
ಆಕ್ಟಿಂಗ್.
ಆಕ್ಟಿಂಗ್ ಮಾಡ್ತೀರಿ, ಅದನ್ ಬಿಟ್ರೆ ಹಾಡ್ ಹೇಳ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಯಾವ್ದು ಆಡ್ತೀರಾ? ಒಂದ್ ಆಡಿ ನೋಡೋಣ, ಫೇಮಸ್ ಆದ್ರೆ ಬಿಗ್ ಬಾಸ್ ಕರೀತಾರೆ ನೆಕ್ಸ್ಟ್ ವರ್ಷ. ಅದ್ರಲ್ಲಿ ಏನಾಯ್ತು, ಆಡಿ, ಎಲ್ಲರೂ ನೋಡ್ತಾರೆ. ಈಗ ಹೂವಿನ ಬಾಣದಂತ ನೋಡಿದ್ರೆ ತುಂಬಾ ಫೇಮಸ್ ಆಯ್ತಲ್ವಾ? ಆತರ ಎಲ್ಲರೂ ನೀವು ಆಡಿ. ಹಾ
ನಾನು
ಹಾ
ನಂಗೆ ಬರಲ್ಲ. ಸೋಲುವೆ ನಿನ್ನ ಪ್ರೀತಿಯ
ಹಾ
ಏ ಬರಲ್ಲ ನಮ್ಗೆ. ಹೇಳು, ನಾನೇ ನೀನು
ಹಾ ಹೇಳಿ, ಇಬ್ರು ಸೇರ್ಕೊಂಡು ಹೇಳಿ, ಬೇಗ ಹೇಳಿ.
ಸೋಲುವೆ.
ಹಾ ಹಾ
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇರದೆ ಯಾವ ಲೆಕ್ಕಾನೆ, ದೇವರ ಮುಂದೆ ಬೇಡುವೆ ನಾನು ಏಳೇಳು ಜನುಮ ನಿನ್ನನ್ನೇ. ನಾನೇ ನೀನಂತೆ ನೀನಂತೆ ನೀನೇ, ನಾನಂತೆ ನಾನಂತೆ ಜೀವ, ಒಂದೇನೆ ಹೃದಯ ಎರಡು ಎರಡು, ನಮ್ಮ ನಡುವೆ ಬರಲಿ ನೂರು ಮುನಿಸಗಳ ಹಾಗೆ ಇರಲಿ ಪ್ರೀತಿ ಸೊಗಡು ಸೊಗಡು.
ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನಯ ನಾಳೆ ನಿನ್ನಯ ಪಾಳೆ, ನನ್ನ ಬದುಕೆ ನಿನ್ನದು ಗೆಳತಿ, ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ.
ಒಳ್ಳೆ ಹುಡುಗ, ಕಷ್ಟದಲ್ಲಿದ್ದಾನೆ, ಕಷ್ಟದಿಂದ ಬಂದಿರೋದ್ರಿಂದ ಅವನಿಗೆ ಅದ್ರ ಬಗ್ಗೆ ಚಂದ ಅನ್ಸುತ್ತೆ.
ಹ್ಮ್. ಹ್ಮ್. ಹ್ಮ್ ಓಕೆ, ಈಗ ಗಿಲ್ಲಿ ನಟಂಗೆ ಅಶ್ವಿನಿ ಮೇಡಮ್ನವರು ಫುಲ್ಲು ಗರಂ ಆಗೋಗ್ಬಿಟ್ಟಿದ್ರಲ್ಲ, ಯಾವಾಗ್ಲೂ ಆವಾಜ್ ಆಗ್ತಾ ಇರ್ತಾರಲ್ಲ, ಏನ್ ಅನ್ಸುತ್ತೆ ಅಶ್ವಿನಿ ಅವ್ರ ಬಗ್ಗೆ?
ಹ್ಮ್ ಬೇಜಾರಾಗುತ್ತೆ, ಬಡವ್ರನ್ನ ಒಂಥರ ಕೀಳ್ಮಟ್ಟಲ್ಲಿ ನೋಡ್ತಾವ್ರೆ ಅನ್ಸುತ್ತೆ, ಅದರಿಂದ ಬೇಜಾರಾಗುತ್ತೆ.
ಹ್ಮ್ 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 ಹಾ
ಇದೇ ತರ ಆದ್ರೆ ಜನ
ಹಾ ರುಚಿಗೆ ಹೇಳ್ತಾರೆ.
ಹೌದು ತಪ್ಪು ತಿಳ್ಕೊತಾರೆ, ಅವ್ರನ್ನು ತಪ್ಪು ತಿಳ್ಕೊತಾರೆ.
ಓಕೆ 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 ಹ್ಮ್ ಹ್ಮ್
ಅವರು ಎಲ್ಲಾರ್ಗು ಗೌರವ ಕೊಟ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ರೆ ಜನ ಇಷ್ಟಪಡ್ತಾರೆ ಅವ್ರನ್ನೂ ಅಂತ ನಾವು ಅನ್ಕೋತೀವಿ.
ಹ್ಮ್ ಓಕೆ, ಈಗ ರಕ್ಷಿತಾ ಶೆಟ್ಟಿ ಅಂತ ಒಂದು ಹುಡುಗಿ ಐತೆ ಗೊತ್ತಾ, ಆ ಹುಡುಗಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಹೌದು, ತುಂಬಾ ಒಳ್ಳೆ ಹುಡುಗಿ ಅದು, ತುಂಬಾ ಒಳ್ಳೆ ಹುಡುಗಿ.
ಒಳ್ಳೆ ಹುಡುಗಿ. ಬಗ್ಗೆ ಯಾವ ಕಾಲ್ ಕರ್ಕೊಂಡ್ ಜಗಳ ಮಾಡ್ತಾರಲ್ಲ.
ಏನಕ್ಕೆ ಅಂದ್ರೆ ಅದು ಮಂಗಳೂರು ಹುಡುಗಿ, ಕನ್ನಡ ಬರಲ್ಲ, ಆದ್ರೂ ಅದು ಬೇರೆ ಭಾಷೆ ಮಾತಾಡ್ದಲ್ಲೇ ಬರೀ ಕನ್ನಡದಲ್ಲೇ ಕಲ್ತು ಟ್ರೈ ಮಾಡ್ತಾ ಇದ್ದೆ, ಕಲಿತಾ ಇದೆ.
ಹಾ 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 ಹೌದು ಹೌದು. ಹ್ಮ್
ಕಲಿದ ಕಲಿಯೋದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಜಲ ಭಾಷೆ ಅಂತ ಬಂದಾಗ ಆದಷ್ಟು ಅದು ಕನ್ನಡನ ಮಾತಾಡ್ತಾ ಇದೆ.
ಹ್ಮ್ ಹೌದು
ಅದು ಮಾತಾಡೋದು ತುಂಬಾ ಒಳ್ಳೇದು ಅಲ್ವಾ?
ಹೌದು.
ಅದರಿಂದ ಇವರು ಇವರು ಮುಂದೆ ಒಳ್ಳೆ ಹೆಸರು ಮಾಡಬೇಕು, ಹೊರಗಡೆ ಜನಕ್ಕೆ ಚೆನ್ನಾಗಿ ಕಾಣಿಸ್ಕೋಬೇಕು ಅಂದ್ಬಿಟ್ಟು ಈ ತರ ಮಾತಾಡ್ದೆ ಮಾತಾಡ್ತಾ ಇದ್ದಾರೆ ಅವರು.
ಅವರಿಬ್ರನ್ನ ಹಾ ನಿಮ್ ಹ್ಮ್ ಹ್ಮ್ ಈಗ ಯಾರು ಜಾನ್ವಿ ಮತ್ತೆ ಕಾಕ್ರೋಚ್ ಸುಧಿ ಅವರೆಲ್ಲಾನ ಸೇರ್ಕೊಂಡ್ಬಿಟ್ಟು ಯಾರಿಗೆ ರಕ್ಷಿತಾಗೆ ಮತ್ತೆ ಗಿಲ್ಲಿ ನಟಂಗೆ ಟಾರ್ಗೆಟ್ ಮಾಡ್ತಾವ್ರೆ.
ಹಾ ಹೌದು, ತಪ್ಪು ಅದು, ತಪ್ಪು ತಪ್ಪು ಸರ್.
ಹ್ಮ್ ತಪ್ಪು ಅದು ನಿಮ್ಗೆ. ಓಕೆ, ಇನ್ನು ಮಲ್ಲಮ್ಮ ಹಳ್ಳಿ ಪ್ರತಿಭೆ ಏನ್ ಅನ್ಸುತ್ತಣ್ಣ?
ಹಾ ಏ ತುಂಬಾ ಚಂದ ಅನ್ಸುತ್ತೆ. ಯಾಕೆ ಅಂದ್ರೆ ಈ ಏಜ್ ಅಲ್ಲಿ ಈ ತರ ಇಂಟೆನ್ ಇಂಟರ್ನು ಆಯ್ಕೆ ಮಾಡ್ಬೋದು ಅಂತ ಬಿಗ್ ಬಾಸ್ ಅಲ್ಲಿ ಟ್ರೈ ಮಾಡೋರಲ್ಲ, ಒಂದು ಒಳ್ಳೆ ಕಂಟೆಂಟ್ ಅನ್ಸುತ್ತೆ.
ಹ್ಮ್ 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 ಓಕೆ, ಮಾಳು ನಿಪನಾಳ್ ಅಂತ ಅನ್ಬಿಟ್ಟು ಅದೇ ನಾ ಡ್ರೈವರ್ ಅವ್ರು ಇದಾರಲ್ಲ, ಅವ್ರ ಬಗ್ಗೆ ಏನು?
ಅವನು ತುಂಬಾ ಒಳ್ಳೆ ಹುಡುಗ, ಅವರು ಯಾರ ಬಗ್ಗೆನೂ ಕೆಟ್ಟ ಮಾತಾಡ್ತಾ ಇಲ್ಲ, ಮತ್ತೆ ಮತ್ತೆ ಕೆಟ್ಟ ಮಾತಾಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಮುಂದೆ ಅವನು ಬಾಯ್ ಬಿಟ್ಟು ಮನ್ಸಲ್ಲಿರೋದನ್ನ ತೆಗ್ದು ಮಾತಾಡ್ಬೇಕು. ಅವನು ಹೊರಗಡೆ ಮಾತಾಡಿದ್ರೆ ಜನನು ಇಷ್ಟಪಡ್ತಾರೆ, ಒಳ್ಳೇದು ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ, ಈಗ ಹೋದ್ ಸರಿ ಹನುಮಂತನ ಗೆಲ್ಸ್ಕೊಂಡ್ ಕೊಟ್ಟಿದ್ರು, ಉತ್ತರ ಕರ್ನಾಟಕದ ಪ್ರತಿಭೆ, ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರೆ ಅಂತ.
ಹೌದು ಹೌದು,
ಈ ಸರಿ ಯಾರ್ ಗೆಲ್ಬಹುದು ನಿಮ್ ಪ್ರಕಾರ? ಯಾರ್ ಗೆಲ್ಬೇಕು, ಯಾರ್ ಗೆಲ್ಬಹುದು?
ಗಿಲ್ಲಿ ನಟನೆ ಗೆಲ್ಬೇಕು,
ಹಾ, ಯಾರ್ ಗೆಲ್ಬಹುದು?
ಗಿಲ್ಲಿ ನಟನೆ
ಗಿಲ್ಲಿ ನಟನೆ ಗೆಲ್ತಾನೆ, ಗಿಲ್ಲಿ ನಟನೆ ಗೆಲ್ಬೇಕು.
ಗೆಲ್ಲೇಬೇಕು ಅವನು.
ಹಾ ಹಾ
ಯಾಕೆ ಅಂದ್ರೆ ತುಂಬಾ ಬಡವ್ರ ಹುಡುಗ, ಅವನು ಬಡವ ಅಂದ್ಬಿಟ್ಟಲ್ಲ, ಅವನು ಅಲ್ಲಿ ಎಲ್ಲರಿಗೂ ಒಂದು ಬೆಲೆ ಕೊಡ್ತಾ ಇದ್ದಾನೆ.
ಹಾ ಹ್ಮ್ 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 ಅಲ್ಲ, ಈಗ ಆ ತರ ತಗೊಳಕ್ ಹೋದ್ರೆ ಚಂದ್ರಪ್ರಭನು ಬೆಲೆ ಕೊಡ್ತಾವ್ರಲ್ಲ.
ಅವನು ಅಷ್ಟು ಕಾಮಿಡಿ ಮಾಡ್ತಾ ಇಲ್ಲ ನೋಡಿ, ಬೇಕಾರೆ ಅಷ್ಟು ಕಾಮಿಡಿ ಕಮ್ಮಿ ಇದೆ ಅವನು.
ಹ್ಮ್ ಹ್ಮ್
ಅವ್ನು ಮಾತಾಡಿದ್ರೆ ಏನ್ ಅನ್ಕೊಂಬಿಡ್ತಾರೋ, ಏನ್ ಕಾಮಿಡಿ ಮಾಡಿದ್ರೆ ಏನ್ ಅನ್ಕೋತಾರೋ ಅನ್ನೋ ಭಯದಲ್ಲಿದ್ದಾನೆ ಅವನು.
ಹ್ಮ್ ಹ್ಮ್
ಮನ್ಸ್ ಬಿಟ್ಟು ಮಾತಾಡಿದ್ರೆ ಯಾರ ಅದೃಷ್ಟ ಯಾರಿಗೆ ಹೆಂಗಿದೆ ಯಾರಿಗೆ ಗೊತ್ತು, ಒಳ್ಳೇದಾಗ್ಬೋದು
ಹ್ಮ್ ಹ್ಮ್ ಇನ್ನು ಧನುಷ್ ಧ್ರುವಂತ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಸರ್. ಅವ್ರು ಅಷ್ಟೇನು ಆಟ ಆಡ್ತಾನೆ ಏ ಕಾಣಿಸ್ಕೊಳ್ತಿಲ್ಲ ಅವ್ರು, ಸುಮ್ಮನೆ ವೇಸ್ಟ್.
ಕಾಣಿಸ್ಕಂತಲೇ ಇಲ್ಲ.
ಅವರೆಲ್ಲ ಮನೆಯಲ್ಲಿ ಇಲ್ಲೇ ಇರ್ಬೋದಾಯ್ತು, ಏನಕ್ಕೆ ಹೋಗೋರು ಅಂತ ಅನ್ಸುತ್ತೆ.
ಹಾ ಹಾ
ಮುಂದೆ ಇನ್ನು ಮುಂದೆ ಏನಾದರೂ ಆಪರ್ಚುನಿಟಿ ಸಿಕ್ಕಿದ್ರೆ ನಮ್ಮ ಆಟೋದವ್ರನ್ನ ಬಡವ್ರನ್ನ ಚಾಯ್ಸ್ ಮಾಡಿ ಕಳಿಸ್ಕೊಡ್ಬೇಕು.
ಹ್ಮ್ ಹಾ ಹ್ಮ್
ಕಷ್ಟನ ಅಲ್ಲಿ ನಮ್ಮ ಆಟೋದವರು ಬಾಯ್ಬಿಟ್ಟು ಹೇಳ್ತಾರೆ, ನೋಡ್ಬೇಕು, ಚಾಯ್ಸ್ ಮಾಡಿ.
ಹ್ಮ್ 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 ಅಲ್ಲ, ಈಗ ಆಟೋ ಡ್ರೈವರ್ನ ಕಳ್ಸ್ಕೊಂಡ್ ಕೊಡ್ಬೇಕು. ಈಗ ಸುಮಾರು ಜನ ಈ ವರ್ಷದಲ್ಲಂತೂ ಎಲ್ರು ಕೇಳ್ತಾ ಇರೋದೇ ಅದು, ಆಟೋ ಡ್ರೈವರ್ನ ಕಳ್ಸ್ಕೊಂಡ್ ಕೊಡಿ, ಗಾಡಿ ಏನು ಕಾರು ಡ್ರೈವರ್ನ ಕಳ್ಸ್ಕೊಂಡ್ ಕೊಡಿ, ಹಾ ಕ್ಯಾಬ್ ಡ್ರೈವರ್ಸು, ಹಾ ಲಾರಿ ಡ್ರೈವರ್ಸ್ಗಳನ್ನ ಕಳ್ಸ್ಕೊಂಡ್ ಕೊಡಿ.
ಹಾಂ ಹೌದು ಹೌದು, ಕ್ಯಾಬ್ ಡ್ರೈವರು, ಆಟೋ ಡ್ರೈವರು, ಮತ್ತೆ ಶೆಡ್ಗಳಲ್ಲಿ ಇರ್ತಾರಲ್ಲ ಅವ್ರನ್ನೂ ಚಾಯ್ಸ್ ಮಾಡಬೇಕು.
ಹ್ಮ್ ಹ್ಮ್
ಶೆಡ್ನವ್ರೇನು ಅವರನ್ನು ಸುಮ್ಮನೆ ಬಂದಿರಲ್ಲ, ಕರ್ನಾಟಕದಲ್ಲಿ ಒಳ್ಳೆತನ ಇರೋರು ನೋಡಿ ಶೆಡ್ನಲ್ಲಿ ಇರೋರ್ನು ಚೇಂಜ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ, ಈಗ ಬಿಗ್ ಬಾಸ್ ಒಳಗಡೆ ಸೇರಿಸ್ಕೋಬೇಕು ಅಂದ್ರೆ ಏನಾದ್ರೂ ಟ್ಯಾಲೆಂಟ್ ಇರ್ಬೇಕು.
ಹ್ಞೂ ಸರ್, ಟ್ಯಾಲೆಂಟ್ ಏನು ಬೇಕಿಲ್ಲ
ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಐತಿ ಈಗ? ಟ್ಯಾಲೆಂಟ್ ಇಲ್ಲ ಅಂದ್ರೆ ಜನಗಳು ಗುರ್ತಿಡಿಯಲ್ವಲ್ಲ.
ಸರ್. ನೋಡಿ ಸರ್,
ಈಗ ನೋಡಿ, ನೀವು ಗಿಲ್ಲಿ ನಟನ್ ಏನಕ್ಕೋಸ್ಕರ ಫೇಮಸ್ ಅಂದ್ರಿ?
ಸರ್ ಅವ್ನು ಕಾಮಿಡಿ ಮಾಡ್ತಿರೋದ್ರಿಂದ ಬಂದು ಸರ್ ನಮಗೂ ಕಾಮಿಡಿಗೆ ಚಾನ್ಸ್ ಕೊಟ್ಟು ನಮಗೂ ಅದ್ರ ಬಗ್ಗೆ ಗೊತ್ತಿದ್ರೆ ನಾವು ಟ್ಯಾಲೆಂಟ್ ಆಗಿದ್ರೆ ಗೊತ್ತಾಗುತ್ತೆ ಸರ್.
ಹ್ಮ್ ಹ್ಮ್ ಹಾ
ನಾವು ಬೆಳಗ್ಗೆ ಎದ್ರೆ ಆಟೋ ಓಡಿಸೋರಿಗೆ ಟ್ಯಾಲೆಂಟ್ ಮಾಡೋ ಅಂದ್ರೆ ಎಲ್ಲಿ ಮಾಡ್ತೀವಿ? ಚಾಯ್ಸ್ ಮಾಡಿ ಹಾಕ್ಬೇಕು ಸರ್ ಒಳಗಡೆ.
ಹೌದು.
ಅವ್ರು ಏನು ಅನ್ನೋದು, ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಈಚೆ ಹೊರಗಡೆ ಬಿಡ್ತಾರೆ.
ಈಗ ಈ ವಿಡಿಯೋನ ಇಡೀ ಕರ್ನಾಟಕ ನೋಡ್ತಾ ಇರತ್ತೆ, ಬಿಗ್ ಬಾಸ್ ಟೀಮ್ ನೋಡುತ್ತೆ, ಓಕೆನಾ?
ಹೌದು ಸರ್. ಹಾಂ
ನಿಮ್ಮನ್ ಸೆಲೆಕ್ಟ್ ಮಾಡ್ಕೋಬೇಕು ಅಂದ್ರೆ ನೀವು ಡೈಲಾಗ್ ಹೇಳ್ಬೇಕಾಗತ್ತೆ, ಡ್ಯಾನ್ಸ್ ಮಾಡ್ಬೇಕಾಗತ್ತೆ. ನೀವ್ ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ತೀರಾ, ಸಿನಿಮಾ ಡೈಲಾಗು, ಅಥವಾ ಯಾವ್ದಾದ್ರು ಹಾಡ್ ಹೇಳ್ತೀರಾ?
ಇಲ್ಲ ಸರ್, ನಮ್ಗೆ ಅವೆಲ್ಲ ಬರಲ್ಲ ಅಷ್ಟೇ.
ಹಾ ಓಕೆ, ಖಂಡಿತ. ಗಿಲ್ಲಿ ನಟನ್ ಬಿಟ್ರೆ ಇನ್ ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ಹಾಂ, ನನ್ನ ಗಿಲ್ಲಿ ನಟ ಬಿಟ್ಟರೆ ಕಾವ್ಯ ಗೆಲ್ಬೇಕು Hundred percent.
ಕಾವ್ಯ ಗೆಲ್ಬೇಕು. ಈಗ ಜಂಟಿ ಜೋಡಿ ಇತ್ತು, ಈಗ ಒಂಟಿ ಮಾಡಕ್ ಬಿಟ್ಟವ್ರಲ್ಲ ಕಾವ್ಯನ ಮತ್ತೆ ಗಿಲ್ಲಿ ನಟನ.
ಹೌದು ಸರ್. ಹಾಂ, ಮಾಡಿದ್ರು ಹುಡುಗಿ ಒಳ್ಳೆ ಹುಡುಗಿ, ಬೆಲೆ ಎಲ್ಲರಿಗೂ ಬೆಲೆ ಕೊಡ್ತೈತೆ.
ಹಾ
ಇಲ್ಲಿವರೆಗೂ ಯಾರನ್ನು ಕೆಟ್ಟದಾಗಿ ಮಾತಾಡಿಲ್ಲ, ಒಂದು ಇದಿಲ್ಲ.
ಹ್ಮ್
ಆ ಹುಡುಗಿ ಆಟ ಏನೈತೆ ಅದು ಮಾಡ್ಕೊಂಡು ಹೋಯ್ತೈತೆ.
ಹ್ಮ್ ಹ್ಮ್ ಓಕೆ ಅಣ್ಣ, ಓಕೆ.
ಓಕೆ, ಮುರಳಿ, ಇನ್ನೊಂದು ಪ್ರಶ್ನೆ ಅಣ್ಣ.
ಹಾ
ಇವಾಗ kiccha sudeep ಅವರು ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ದಾರೆ, ಅದ್ರ
ಹೌದು ಸರ್.
ಹಾ
ಬದಲು ದರ್ಶನ್ ಅವ್ರು ಏನಾದ್ರು ಪ್ರೋಗ್ರಾಮ್ ನಡೆಸಿದ್ರೆ ಯಾವ ರೀತಿ ಇರುತ್ತೆ?
ಸರ್, ಎಲ್ಲ ಕಿಚ್ಚ ಸುದೀಪೇ ನಡೆಸ್ಬೇಕು. ಆ ಪ್ರೋಗ್ರಾಮ್ ಇಷ್ಟ ಆಗಬೇಕು ಅಂದ್ರೆ ಕಿಚ್ಚ ಸುದೀಪೇ ನಡೆಸ್ಬೇಕು.
ಹಾ ಹಾ kiccha sudeep ಒಬ್ರುನೇ ನಡೆಸ್ಬೇಕು.
ಹೌದು ಸರ್, ಹೌದು ಸರ್.
ಹ್ಮ್ ದರ್ಶನ್ ಅವ್ರು ಯಾಕೆ ನಡೆಸಬಾರ್ದು?
ಯಾಕೆ ದರ್ಶನ್ ಅವ್ರು ಯಾಕೆ
ದರ್ಶನ್ ಅವರು ಚೆನ್ನಾಗಿ ಮಾಡ್ಕೊಡ್ತಾರೆ.
ಮಾತಾಡೋದು ಶೈಲಿ ಜನ ತಪ್ಪು ತಿಳ್ಕೊತಾರೆ, ತೆಗ್ದ ಒಗ್ದಂಗೆ ಮಾತಾಡ್ಬಿಡ್ತಾರೆ.
ಹಾ ಹೌದು.
ಅಷ್ಟು ಮಾತು ಅಲ್ಲೇನು ತಪ್ಪು ಮಾಡಿದ್ರೆ ಏಕ್ ತಮ್ಮ ಬೋದೆ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಸರಿಯಾಗಲ್ಲ ಅಂತ ಅನ್ಸುತ್ತೆ.
ಹಾ ಓಕೆ.
ಇವಾಗ ಅವ್ರಿಗೆ ಹಾಸಿಗೆ ದಿಂಬು ಸಿಗ್ತಾ ಇಲ್ಲ ಅಣ್ಣ,
ಈಗ ಅಲ್ಲಿ ಜೈಲಿನಲ್ಲಿ ಬಂದ್ರೆ ಹಾಸಿಗೆ ದಿಂಬು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ ಕೆಲವರೆಲ್ಲ.
ಹಾಂ
ನಿಮ್ಗೆ ಏನ್ ಅನ್ಸುತ್ತೆ ದರ್ಶನ್ ಅವ್ರ ಬಗ್ಗೆ? ಏನ್ ಅನ್ಸುತ್ತೆ ನಿಮ್ಗೆ? ನಿಮ್ಗೆ ಯಾವ ಹೀರೋ ಇಷ್ಟ?
ಸರ್, ನಮಗೆ ನಾವು ಮಂಡ್ಯದಾರೆ, ನಾವು ದರ್ಶನ್ ಫ್ಯಾನೇ. ಆದರೂ ಅವ್ರವರು ಅಲ್ಲಿ ಕಾನೂನಿದೆ, ಅದು ಅವರು ಏನು ಮಾಡ್ಕೋತಾರೋ ಅದು ಮಾಡ್ಕೊಳ್ಳೋದು
ಇನ್ನು ಡೆವಿಲ್ಲು ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಡಿಸೆಂಬರ್ ಹನ್ನೆರಡನೇ ತಾರೀಕು.
ಸರಿ.
ನೀವು ದರ್ಶನ್ ಬಿಡಲ್ಲ, ಯಾವ್ದು ಬಿಟ್ಟಿಲ್ಲ ಇಲ್ಲಿವರೆಗೂ.
ಯಾವುದು ಇಲ್ಲ, ಬಿಡೋದಿಲ್ಲ ಸರ್. ನಾವು ಮಂಡ್ಯದವರು, ನಾವು ಅದು ಸರಿ ಮಾಡಲಿ ತಪ್ಪು ಮಾಡಲಿ ನೋಡೇ ನೋಡಿ.
ಹ್ಮ್ ಅವ್ರದ್ದು ನಿಮ್ಗೆ ಯಾವ ಸಿನಿಮಾ ಇಷ್ಟ?
ಅಯ್ಯ.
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 ಅಯ್ಯ ಮತ್ತೆ ಮಂಡ್ಯ ಅಂತಾನೆ ಒಂದ್ ಸಿನಿಮಾ ಮಾಡಿದ್ರಲ್ಲ.
ಹಾ, ಹೌದು, ಮಂಡ್ಯ ಇಷ್ಟ. ಅವರ ಫಿಲಮ್ ಎಲ್ಲ ತುಂಬ ತುಂಬ ಇಷ್ಟ ಇಷ್ಟಪಡ್ತೀವಿ.
ಇಷ್ಟಪಡ್ತೀರಿ. ಹಾ ಹಾ ಹಾ
ನಾನು ಪಕ್ಕ ವಿಷ್ಣು ಫ್ಯಾನ್ಸ್.
ವಿಷ್ಣು fan. ಹಾ.
ಆದರೂ
ಮಂಡ್ಯದವ್ರು ಅಂದ್ರೆ ಹೆಂಗ್ ಬಿಟ್ಕೊಂಡ್ ಕೊಡಕ್ ಆಗ್ತದೆ?
ಖಂಡಿತ ಆಗಲ್ಲ.
ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಬಿಗ್ ಬಾಸ್ ಎಲ್ಲಾರು ಇಷ್ಟ ಆಗ್ತಾರೆ, ಆದ್ರೆ ಅವ್ರು ನಾ ಇರೋರ್ನೇ ಕರ್ಕೊಂಡ್
ಓಕೆ, ದುಡ್ಡಿರೋರ್ನೇ ಕರ್ಕೊಂಡಾರೆ ಎಲ್ಲಾರ್ನು ಅಂತ.
ಹಾ ದುಡ್ಡಿರೋರೇ ಕರ್ಕೊಂಡ್ರೆ ಬಡವ್ರುಗಳು ಬೆಳಿಬೇಕು ತಾನೆ.
ಹಾ ಹಾ
ಬರೀ ಸೀರಿಯಲರು, ಧಾರಾವಾಹಿಯರು ಮತ್ತೆ ಫಿಲಮ್ನರು ಇವ್ರನ್ನೇ ಕರ್ಕೊಂಡ್ರೆ ನಮ್ಮಂತರ ಯಾರು ಬೆಳೆಸ್ತಾರೆ?
ಹಾ ಅಲ್ಲ, ಈಗ ಅವ್ರಿಗೆಲ್ಲ ಟ್ಯಾಲೆಂಟ್ ಇದೆ, ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ನಿಮ್ಗೆ ಕರ್ಕೊಂಡ್ಬಿಟ್ಟು?
ಯಾಕೆ ಇರಲ್ಲ? ನಮ್ನೂ ಕರ್ಕೊಂಡ್ರೆ ಟ್ಯಾಲೆಂಟ್ ಬಂದೇ ಬರುತ್ತೆ.
ಈಗ ಹಂಗಾದ್ರೆ ನೀವು ಹಾಡು ಹೇಳ್ತೀರಾ?
ಹೇಳ್ತೀವಿ.
ಆ, ಹೇಳಿ ಮತ್ ನೋಡೋಣ ಒಂದು.
ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಅದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ.
ಹಾ ಹೇಳಿ, ಅದ್ರಲ್ಲೇನು. ಹಾ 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 ಟ್ಯಾಲೆಂಟ್ ಇದೆ ರೀ, ಎಲ್ರಿಗೂ ಟ್ಯಾಲೆಂಟ್ ಇದೆ, ಕರ್ಕೋಬೇಕಪ್ಪ ನೀವು.
ಎಲ್ಲರೂ ಸ್ವಲ್ಪ ಕೊಟ್ರೆ ಬಂದ್ ಟ್ಯಾಲೆಂಟ್ ಬಂದೇ ಬರುತ್ತೆ.
ಅವರು ಇವರು. ಹಾ ಡ್ಯಾನ್ಸ್ ಆಡಿರಾ ನೀವು?
ಡ್ಯಾನ್ಸ್ ಇಲ್ಲಿ ಮಾಡಕ್ಕಾಗಲ್ಲ, ಅದು ಮಾಡ್ತೀವಿ.
ಮಾಡ್ತೀರಾ? ಯಾವ್ದಾದ್ರು ಒಂದ್ ಡೈಲಾಗ್ ಹೇಳಕ್ಕ ನೋಡೋಣ. ಸಿನಿಮಾ ಡೈಲಾಗು, ಸೀರಿಯಲ್
ಡೈಲಾಗ್ ಎಲ್ಲ ಹೇಳೋದಲ್ಲ, ಎಲ್ಲ ಹಾ ಕರ್ಸ್ಕೊಳ್ಳಿ ಎಲ್ಲಾರ ಮುಂದೆ.
ಎಲ್ಲ ಹೇಳೋದೆಲ್ಲ ಕರ್ಸ್ಕೊಳ್ರಿ, ಹೇಳ್ತೀವಿ ಸ್ವಾಮಿ.
ಇಲ್ಲೂ ಹೇಳ್ತೀವಿ, ಇಲ್ಲ ಅಂತಲ್ಲ, ಹೇಳ್ತೀವಿ.
ಹಾ
ಆದ್ರೂ ಎಲ್ಲಾರ ಮುಂದೆನೂ ಎಲ್ಲ ಈಗ ಗಿಲ್ಲಿ ನಟನ ಕರ್ಕೊಂಡವ್ರೆ ಕಾಮಿಡಿಗೆ, ಆದ್ರೆ ನಮ್ಮ ಕಾಮಿಡಿ ಕರ್ಕೊಂಡು ನಾವು ಕಲ್ತ್ಕೋತೀವಿ, ನಮ್ನ ಕರ್ಕೊಳ್ಳಿ.
ಹಾ ಹೌದು, ಕರ್ಕೊಳ್ರಿ. ಹಾ ಹೌದು.
ಅಲ್ಲ ಬರೀ ಸೀರಿಯಲ್ ಅವರು, ನಾಯಿ ಸಾಕರು, ಹಾ ಬರೀ ಇದು ಕೋಟಿ ಇರೋರು, ಬರೀ ಇಂಟರ್ನೆಟ್ ಅಂತ ಅಂದ್ರೆ ನಾವೆಲ್ಲಿಂದ ಇದ್ ಮಾಡೋದು?
ನಿಮ್ಮ ಹತ್ರ ನಾಯಿ ಇಲ್ವಾ?
ನಾವು ನಮ್ಮ ಹತ್ರ ನಾಯಿ ಇಲ್ವ? ಯಾಕಿರಲ್ಲ?
ಹಾ
ನಿಮ್ಮನ್ನ ಯಾಕೆ ಕರ್ದಿಲ್ಲ ಹಾಗಾದ್ರೆ?
ಹಾ ನಾವ್ ಯಾಕೆ ಬರೀ ನಾಯಿ ಅದ್ಯಾ, ಬರೀ ಕೋಟಿ ದುಡ್ಡು, ಅಶ್ವಿನಿ ಬರೀ ಮನೆ ಬಾಡಿಗೆ ಕೊಟ್ಟವ್ರೆ ಅಷ್ಟು ಕೊಟ್ಟವ್ರೆ ಅಂತ ಹೇಳ್ತಾರಲ್ಲ,
ಅಲ್ಲ, ಅವ್ರು ನೂರ್ ಕೋಟಿ ನಾಯಲ್ಲ. ಹಾ
ಹಾ,
ಅವ್ರೇ ತಗೊಂಡ್ರು ನಾವು ಬೆಳೆಯೋದು ಯಾವಾಗ ಅಂತ ನಾವು ಕೇಳೋದು.
ಅವ್ರ ಹತ್ರ ಸ್ವಂತ ಮನೆ ಇದೆ, ನಿಮ್ಮ ಹತ್ರ ಬಾಡಿಗೆ ಮನೆ ಇಲ್ವಾ?
ಹೌದು.
ಬಾಡಿಗೆ ಮನೆ ಆದ್ರೆ ಅವ್ರಿಗೇನು ಟ್ಯಾಲೆಂಟ್ ಇರಲ್ವಾ?
ಹಾ ಅಲ್ವಾ?
ಹಾ ಎಲ್ಲರಿಗೂ ಇದ್ದೇ ಇರುತ್ತೆ.
ಅಕ್ಕ ಈಗ ಮಲ್ಲಮ್ಮನ್ ಕರ್ಕೊಂಡವ್ರಲ್ಲ, ನೀವ್ ಹಂಗೆ ಹೇಳಕ್ ಹೋದ್ರೆ.
ಎಲ್ ಹಾ ಮಲ್ಲಮ್ಮ ಆರಾಮ ಸೇರ್ಕೊಚ್ಕೊಂಡು ಆರಾಮ ಅದ್ ಇದ್ರ ತರನೇ ಓಡಾಡ್ತಾ ಇರ್ತಾರೆ. ಹಾ ಅಂತೇನೆ ಕರ್ಕೊಂಡವ್ರೆ ಅಂದ್ರೆ
ಅಲ್ಲಕ್ಕ ಈಗ ಅಲ್ಲಕ್ಕ ಮಲ್ಲಮ್ಮನ್ ಕರ್ಕೊಂಡಿರೋದು ನಮ್ಮ ಭಾರತೀಯ ಸಂಸ್ಕೃತಿ ಅನ್ನೋದನ್ನ ಈಗೆಲ್ಲ ಹಾಳು ಮಾಡ್ತಾವೆ ಚಡ್ಡಿ ಮಿಡ್ಡಿ ಹಾಕೊಂಡು.
ಹಾ
ಅದನ್ನ ತೋರ್ಸೋದಕ್ಕೋಸ್ಕರ.
ಕರ್ಕೊಂಡಿರೋದು ಓಕೆ ಹೋಗ್ಲಿ, ಅವಳು ಸಂಸ್ಕೃತ ಇದ್ದಾರೆ.
ಹಾ
ಮನೆ ಬಾಡಿಗೆ ಕೊಟ್ಟಿರೋರು ಸಾಕ್ಬೇಕು.
ಅವರು ಹ್ಮ್
ನಮ್ಮಂತನೂ ನಾವು ಬಡ್ತಾನೆ, ನಾವು ಸ್ವಲ್ಪ ಇದು
ಹ್ಮ್ ಹ್ಮ್ ಬಡವ್ರ ಮಕ್ಳನ್ನ ಬೆಳೆಸ್ಬೇಕು.
ಬರೀ ಯಾರನ್ ಗೆಲ್ಸ್ತೀರಾ ಇವ್ರನ್ ಗೆಲ್ಲಿಸ್ತಾರ, ಯಾರು ಗೆಲ್ಲೋದ್ ಬೇಡ.
ಹ್ಮ್ ಅದೇ ಬರೀ ಬರೀ ಬಡವ್ರ ಮಕ್ಳನ್ನ ಬಿಟ್ಟು ಶ್ರೀಮಂತರನ್ನ ಬೆಳೆಸ್ತಾರೆ.
ಅದೇ ಅದೇ ಈಗ ಗಿಲ್ಲಿ ಗೆಲ್ಲಿ ಅವ್ನಿಗೆ ಒಂದ್ ಐವತ್ ಲಕ್ಷ ಕೊಡ್ತಾರೆ, ಅದೇ ಬಡವ್ರು ಕೊಡ್ಲಿ.
ಹ್ಮ್ ಹ್ಮ್ ಅಲ್ಲ, ಗಿಲ್ಲಿನೂ ಬಡವನೇ ಅಲ್ವಾ ಈಗ?
ಆ ಗಿಲ್ಲಿಗೆ ಏನು ಕೊಡ್ತಾರೆ? ಗಿಲ್ಲಿ ಬಡವ ಆಲೆ ಮುಸ್ಲಿಂ ಅಂತ ಆಗೋದ ಅವನುವೆ. ಕಾಮಿಡಿ ಕಾಮಿಡಿ ಕಿಲಾಡಿಗೆ ಹೋದ, ಗೆದ್ದ, ಅದ್ರಲ್ಲಿ ದುಡ್ಡು ಮಾಡ್ದ ತಾನೆ.
ಯಾವ್ದಕ್ ಮುಸ್ಲಿಂ ಅದಾಕ? ಹಾ ಹಾ ಹೌದು.
ಮತ್ತೆ ಇದ್ರಲ್ಲಿ ದುಡ್ಡು ಮಾಡ್ಕೊಂಡು ಇನ್ನೂ ಎಷ್ಟು ಮನೆ ಕಟ್ಬೇಕು ಅವನು?
ಹಾ ಹಾ ಅಲ್ಲ, ಈಗ ಅವನು ಗಿಲ್ಲಿನೂ ಇರೋದು ಬಾಡಿಗೆ ಮನೇಲೆ ತಾನೆ?
ಹಾ ಈ ಬಾಡಿಗೆ ಮನೆ ಕಟ್ಕೋತಾನೆ, ಮಾ ದುಡ್ಡು ಅಲ್ಲ, ಅವನು ದುಡ್ಡು ಮಾಡ್ಕೊಂಡೆ ಕಟ್ಕೋತಾನೆ.
ಇದೇ ಲಗ್ಗೆರೆಲ್ಲೇ ಬಾಡಿಗೆ ಮನೇಲಿ ಇರೋದು ಗಿಲ್ಲಿ. ಹ್ಮ್
ಈ ಜನ ಆಡ್ಕೋತಾರೆ, ಯೋ ಈಗ ಮುಂದರ್ದ್ಬಿಟ್ಟ ಅಂತ ಈಗ ಓಟ್ ಹಾಕಲ್ಲ ಅನ್ನೋಕ್ಕೋಸ್ಕರ ಅವನು ಕಟ್ಟಿರಲ್ಲ, ಯಾರಿಗ್ ಗೊತ್ತಿರುತ್ತೆ?
ಹ್ಮ್ ಓಕೆ, ಒಟ್ಟಾರೆಯಾಗಿ ಬಡವ್ರ ಮಕ್ಳನ್ನ ಕರ್ಕೋಬೇಕು.
ಬಡವ್ರನ್ ಕರಿಬೇಕು, ಕರಿಬೇಕು ಬಾಡಿಗೆ ಮನೆ.
ಈಗ ರಕ್ಷಿತಾ ಅಂತ ಇದಾರಲ್ಲ.
ಆಗಿಲ್ಲ ಪಾಪ ಅವ್ರು ಆತರ ಮಾತಾಡ್ಲಿ ಅದೊಂಥರ.
ಹಾ
ಈ ಅಶ್ವಿನಿ ಮುಂದ ಎಷ್ಟು ಒಂದ್ ಐವತ್ತು ಮನೆ ಬಾಡಿಗೆ ಕೊಟ್ಟಾರೆ ಅಂತಾರೆ, ಆ ನೂರೈವತ್ತು ಮನೆ ಬಾಡಿಗೆ ಕೊಟ್ಟಾರೆ ಅಂತಾರೆ.
ನೂರೈವತ್ತು ಹಾ
ಮತ್ತೆ ನಾಯಿ ಸಾಕ್ತಾನಲ್ಲ, ಆ ಅಪ್ಪನ್ಗೆ ನಾಯಿ ಸಾಕಿರಲ್ಲ, ನೂರ್ ಕೋಟಿ ನಾಯಿ, ಅವನ್ಗೆಲ್ಲ ಏನಕ್ ಬೇಕು?
ಹಾ ಕೋಟಿ ನಾಯಿ. ಹಾ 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 ಹಾ
ಅವರೆಲ್ಲ ಏನಕ್ ತಗೋಬೇಕು? ಹಾ, ಸುದೀಪ್ ಸರ್ಗುನು ಇದಿಲ್ಲ ಹೋಗ್ಲಿ.
ಹಾ ಅಲ್ಲ, ಸುದೀಪ್ ಸರ್ಗೂ ಇದಕ್ಕೂ ಸಂಬಂಧನೇ ಇಲ್ವಲ್ಲ ಪಾಪ.
ಹಾ,
ಅವ್ರು ಯಾವ್ದೋ ಅವ್ರ ಬಿಗ್ ಬಾಸ್ ಟೀಮ್ ನವ್ರು ಸೆಲೆಕ್ಟ್ ಮಾಡ್ತಾರೆ, ಸುದೀಪ್ ಅವ್ರು ಅವ್ರನ್ನ ಇದನ್ನ ಮೇಂಟೈನ್ ಮಾಡ್ತಾರೆ.
ಅಲ್ಲ, ಅವ್ರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಸುದೀಪ್ ಒಂದ್ ಆರ್ಡ್ರ್ ಬಿಡ್ಬೇಕು, ಇಂಥ ಬಡವ್ರನ್ನ, ಬಾಡಿಗೆ ಮನೆ ಇರೋರ್ನ ಸ್ವಲ್ಪ ಅವ್ರನ್ನ ಸ್ವಲ್ಪ ಬೆಳೆಸಿ ಅನ್ನೋದ್ರಲ್ಲಿ ಇರ್ಬೇಕು.
ಹ್ಮ್ ಹಾ ಹಾ ಹಾ
ಈ ಕಾವ್ಯ ಇವರೆಲ್ಲ ಸೀರಿಯಲ್ ಅಲ್ಲೆಲ್ಲ ಇಂಪ್ರೂವ್ ಆಗೋಗಿದ್ದಾರೆ ಅವರು.
ಅವ್ರಾಲೆ ಇಂಪ್ರೂವ್ ಆಗಿದ್ದಾರೆ, ಅವ್ರನ್ನ ಏನು ಕರ್ಕೋಬೇಕು ಅಂತ.
ಹಾ, ಅವ್ರನ್ನೇ ಮತ್ತೆ ಯಾಕೆ ಕರಿಬೇಕು?
ಹಾ
ಹಾ, ನಾವು ಗಾರ್ಮೆಂಟ್ಸ್ ಅಲ್ಲಿ ಕೂಲಿ ಮಾಡ್ಕೊಂಡ್ ತಿನ್ನೋರು ನಾವು.
ಹ್ಮ್
ಹಾ, ಅವತ್ತು ತಿನ್ ಕೂಲಿ ಮಾಡೋರು ಮಾತ್ರ ಅದು ಇದ್ ಮಾಡಕ್ಕಾಗೋದು.
ಹೌದು.
ಹಾ, ನಮ್ಮಂತವ್ರನ್ನ ಬೆಳೆಸ್ಬೇಕಲ್ವಾ?
ಈಗ ನೀವು ಒಂದ್ ಹಾಡು ಹೇಳಿದಿರಿ, ಈಗ ಬಿಗ್ ಬಾಸ್ ಟೀಮಿಗೆ ಎಲ್ಲ ಎಲ್ಲ ಏನ್ ಹೇಳಿದ್ರಿ. ನಾವು ಈಗ ಒಂದ್ ಹಾಡು ಹೇಳಿದೀವಿ, ಬಿಗ್ ಬಾಸ್ ಕರೀರಿ ಅಂತ ಹೇಳಿ ಎಲ್ಲ.
ಗಾಬರಿಯಿಂದ ಸುಮಾರಾಗಿ ಹೇಳಿದ್ದೀನಿ, ಆಡ್ಕೊಂಡು ಬರುತ್ತೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್
ಇದ್ದೇ ಇದೆ. ಅದೇನ್ ಬಿಗ್ ಬಾಸ್ ನ್ಯೂಸ್ ಚಾನಲ್ ಏನ್ ಹೇಳೋದು ಅಂದ್ರೆ, ಬೆಳೆಸಿ, ಬರೀ ಮನೆ ಇರೋರ್ನ ಮತ್ತೆ ಫಿಲಮ್ನರ್ನ ಸೀರಿಯಲ್ನರ್ನ ಇಂಥವ್ರನ್ನ ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಹೇಳೋದು ಸರ್ ನಾವು.
ಓಕೆ.
ಇನ್ನೇನು
ಹಾ
ಹೌದು, ದರ್ಶನಕ್ಕೆ ಬೆಲೆನೇ ಕಮ್ಮಿ ಆಗೋಗಿದೆಯಲ್ಲ ಇವಾಗ. ಅಲ್ಲ, ಜೈಲಲ್ಲಿ ಅವನೇ ಜೈಲಲ್ಲಿ ಅಂತ ಬೆಲೆನೇ ಕಮ್ಮಿ ಮಾಡ್ಬಿಟ್ಟಿದ್ದಾರೆ ಅವ್ರನ್ನ.
ಬಲೆ ಎಲ್ಲಿ ಕಮ್ಮಿ ಆಗಿದೆ ಅಕ್ಕ? ಯಾರ? ಹಾ
ಅಲ್ಲ, ಅವನು ಬೆಳೆಸು, ಅವನು ಬರ್ಲಿ ಏನಿಲ್ಲ, ಆದ್ರೆ ಜನ ಅವನ್ನೇ ಜಾಸ್ತಿ ಇಷ್ಟಪಡ್ತಾರೆ. ಅವನು ಒಳ್ಳೆ ಬಡವ್ರನ್ನ ಇದ್ ಮಾಡ್ತಾನೆ.
ಹ್ಮ್.
ಸುದೀಪ್ ಬಂದ್ರೆ ಅಲ್ಲ, ದರ್ಶನ್ ಬಂದ್ರೆ ಬಡವ್ರನ್ನ ಸ್ವಲ್ಪ ಹೆಲ್ಪ್ ಮಾಡ್ತಾನ ಅವನು.